ಬೆಳಕು ಕನ್ನಡ ಸುದ್ದಿವಾಹಿನಿ, ಇದು ಸತ್ಯ ಸುದ್ದಿಗಳ ಹೂರಣ. ಚಿಂತಾಮಣಿಯಿಂದ ಕೆ ಎಸ್ ನೂರುಲ್ಲಾ. ವೈದ್ಯ ಲೋಕದಲ್ಲೊಂದು ಕವಿ ಹೃದಯ ಚಿಂತಾಮಣಿಯ ಡಾಕ್ಟರ್ ಮಂಜೇಶ್ ವೈದ್ಯಕೀಯ ಸೇವೆಯೊಂದಿಗೆ ಸಾಹಿತ್ಯಿಕ ಕೃಷಿ. ಚಿಕ್ಕಬಳ್ಳಾಪುರ ಜಿಲ್ಲೆಯ ಚಿಂತಾಮಣಿ ನಗರದ ಸರ್ಕಾರಿ ನಗರ ಆರೋಗ್ಯ ಕೇಂದ್ರದ ವೈದ್ಯಾಧಿಕಾರಿಗಳಾಗಿರುವ ಡಾಕ್ಟರ್ ಬಸವ ಮಂಜೇಶ್ ರವರು ಜನಾನುರಾಗಿ ವೈದ್ಯರಾಗಿದ್ದಾರೆ. ಇವರು ತಮ್ಮ ವೈದ್ಯಕೀಯ ಸೇವೆಯೊಂದಿಗೆ ಸಾಹಿತ್ಯಿಕ ಕೃಷಿಯಲ್ಲಿಯೂ ತೊಡಗಿ ನಾಡು ನುಡಿಯ ಸೇವೆಗೈಯುತ್ತಿದ್ದಾರೆ. ನಮಸ್ತೆ ಮಂಜೇಶ್ ಡಾಕ್ಟರ್ ಅವರೇ.
ನಮಸ್ತೆ.
ತಾವು ಚಿಂತಾಮಣಿ ನಗರದ ನಗರ ಆರೋಗ್ಯ ಕೇಂದ್ರದಲ್ಲಿ ವೈದ್ಯಾಧಿಕಾರಿಗಳಾಗಿ ಕೆಲವು ಸಮಯದಿಂದ ಅತ್ಯುತ್ತಮ ಸೇವೆ ಸಲ್ಲಿಸ್ತಾ ಇದ್ದೀರಿ. ಸಾಮಾನ್ಯವಾಗಿ ಸರ್ಕಾರಿ ಆಸ್ಪತ್ರೆಗಳು ಅಂತ ಹೇಳಿದ್ರೆ ಹೆಚ್ಚಿನ ಕಡೆ ಮೂಗು ಮುರಿಯುವಂಥ ಜನಗಳಿದ್ದಾರೆ, ಸ್ವಲ್ಪ ಅಸಡ್ಡೆ ತೋರಿಸುವಂತಹ ಸನ್ನಿವೇಶಗಳನ್ನು ಕೂಡ ನಾವು ಕಂಡಿದ್ದೇವೆ, ಜನಸಾಮಾನ್ಯರಿಂದ ಕೂಡ ನಾವು ಕೇಳಿದ್ದೇವೆ. ಅದರಲ್ಲೇ ಇಲ್ಲಿ ಒಂದು ವಿಶೇಷ ಏನಂತ ಹೇಳಿದ್ರೆ, ನೀವು ಒಂಥರ ಜನಾನುರಾಗಿ ವೈದ್ಯರಾಗಿ, ಜನಪರ ವೈದ್ಯರಾಗಿ, ಜನಸ್ನೇಹಿ ವೈದ್ಯರಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀರಿ ಅಂತ ಹೇಳ್ಬಿಟ್ಟು ಚಿಂತಾಮಣಿಯ ಬಹುತೇಕ ನಾಗರಿಕರ ಅಭಿಪ್ರಾಯವಾಗಿದೆ. ಆ ತಮಗೆ ಮತ್ತೊಮ್ಮೆ ನಮ್ಮ Belaku News Chintamani YouTube channel ಮತ್ತು ಚಿಂತಾಮಣಿಯ ನಾಗರಿಕರ ಪರವಾಗಿ ಮತ್ತೊಮ್ಮೆ ಧನ್ಯವಾದಗಳನ್ನ ಹೇಳ ಬಯಸ್ತಾ ಇದ್ದೇನೆ ಸರ್.
ತುಂಬ
ಸರ್, ತಾವು ಚಿಂತಾಮಣಿ ನಗರದ ನಗರ ಆರೋಗ್ಯ ಕೇಂದ್ರಗಳಲ್ಲಿ ಕೇಂದ್ರದಲ್ಲಿ ಎಷ್ಟು ವರ್ಷಗಳಿಂದ ತಾವು ವೈದ್ಯರಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀರಿ ಸರ್?
ಸರ್, ನಾನು ಆರು ವರ್ಷದಿಂದ ಇಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದೇನೆ.
ಹ್ಮ್
ಎರಡ್ ಸಾವಿರದ ಹತ್ತೊಂಬತ್ತು ಜಾನ್ವರಿ ಹತ್ತಕ್ಕೆ ನಾನು ಇಲ್ಲಿಗೆ ಬಂದೆ. ಆಗಿನಿಂದ ಇಲ್ಲಿವರೆಗೂ ಆರೂವರೆ ವರ್ಷ.
ಸುಮಾರು ಆರು ವರ್ಷಗಳಿಂದ ಇಲ್ಲಿ ನಿರಂತರವಾಗಿ ಕಾರ್ಯನಿರ್ವಹಿಸ್ತಾ ಇದೆ.
ಹೌದು.
ಇದಕ್ಕೂ ಮುಂಚೆ ಎಲ್ಲಾದರೂ ಚಿಂತಾಮಣಿ ತಾಲೂಕಿನಲ್ಲಿ ಕಾರ್ಯನಿರ್ವಹಿಸಿದ್ದುಂಟಾ ಸರ್?
ಆ, ಇಲ್ಲ ಇಲ್ಲ, ಇದು ನಮ್ದು ನೇಟಿವ್ ಪ್ಲೇಸ್ ಅಲ್ಲ.
ಹಾ ಸರ್, ನಿಮ್ಮ ನೇಟಿವ್ ಪ್ಲೇಸ್ ಯಾವುದು?
ನಮ್ದು ಆ, ನಮ್ದು ನೇಟಿವ್ ಪ್ಲೇಸು ತುಮಕೂರು ಜಿಲ್ಲೆ, ಶಿರಾ.
ಹ್ಮ್ ಶಿರಾ ತಾಲೂಕು ಹಳ್ಳಿನ?
ಶಿರಾ ಅಂತ ತಾಲೂಕ್ ಪ್ಲೇಸ್. ಇಲ್ಲ ಇಲ್ಲ, ಶಿರಾ ಟೌನ್.
ಶಿರಾದಲ್ಲಿ. ಹ್ಮ್ ಸರ್, ತಾವು ವೈದ್ಯಕೀಯ ವ್ಯಾಸಂಗ ಮಾಡಿದ್ದು ಎಲ್ಲಿ ಸರ್ ಅದು?
ಹಾಂ, ನಾನು ಬಿಜಾಪುರದಲ್ಲಿ B L D A V S A M E ಅಂತ ಕಾಲೇಜು ಅಲ್ಲಿ ಮಾಡಿದ್ದು.
ಹ್ಮ್ ಹ್ಮ್
ಅದಾದ ನಂತರ ನಾನು ಒಂದು ಆರು ತಿಂಗಳು ಹಾಸನದಲ್ಲಿ ಪ್ರೈವೇಟ್ ಕ್ಲಿನಿಕನ್ನು ಮಾಡ್ಕೊಂಡಿದ್ದೆ.
ಹ್ಮ್
ಆಮೇಲೆ ಅದಾದ ನಂತರ ನಮ್ಮ ತಾಯಿಯವರು ಸ್ವಲ್ಪ ಸಮಾಜ ಸೇವಕರು, ಅದನ್ನು ಗುರುತಿಸಿ ಹಲವಾರು ಸಂಘಟನೆಗಳಿಗೆ ಅವ್ರನ್ನ ಪದಾಧಿಕಾರಿಗಳನ್ನಾಗಿ ಮಾಡಿದ್ದಾರೆ ನಮ್ಮ ತಾಯಿಯವ್ರನ್ನ.
ಹಾಂ ಹಾಂ ಯಾರ ನಿಮ್ಮ ತಾಯಿಯವ್ರನ್ನ ವಿವಿಧ ಸಂಘಟನೆಗಳ ಪದಾಧಿಕಾರಿಯಾಗಿ, ಬಹುಶಃ ಅವರ ಸೇವಾ ಭಾವನೆ, ಸಾಮಾಜಿಕ ಕಳಕಳಿಯನ್ನು ಗುರುತಿಸಿ ಜನ ಅವ್ರನ್ನ ಆ ರೀತಿ ಮಾಡಿರ್ಬೋದು ಅಂತ ಹೇಳ್ಬಿಟ್ಟು ನನ್ನ ಅಭಿಪ್ರಾಯ.
ಹೌದು, ಆ, ತಾಲೂಕಿನ. ಹೌದು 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 ಹೌದು.
ಹಾ
ಅದಾದ ನಂತರ ಅವರು ಏನ್ ಮಾಡಿದ್ರು, ಈ ತರ ಸಮಾಜ ಸೇವೆ ಮಾಡೋದಿಕ್ಕೆ ವೈದ್ಯಕೀಯ ವೃತ್ತಿ ಅಂತಕ್ಕಂಥದ್ದು ಬಹಳ ಒಂದು ಹೆಲ್ಪ್ ಮಾಡುತ್ತೆ, ಬೇಗ ನಾವು ಸೇವೆಯನ್ನ ಡೈರೆಕ್ಟ್ ಆಗಿ ಇವರಿಗೆ ಫಲಾನುಭವಿಗಳಿಗೆ ನೀಡಬಹುದು.
ಹೌದು. ಹ್ಮ್ ಹ್ಮ್
ಸೊ ಆದ ಕಾರಣದಿಂದ ಅವ್ರೇನ್ ಮಾಡಿದ್ರು, ಒಂದು ವರ್ಷ ಅಟ್ಲೀಸ್ಟ್ ಒಂದು ವರ್ಷ ನೀನು ರೂರಲ್ ಸರ್ವಿಸ್ ಅಂದ್ರೆ ಜನಗಳ ಗ್ರಾಮೀಣ ಪ್ರದೇಶದಲ್ಲಾದ್ರೂ ಮಾಡು ಅಥವಾ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಸೇವೆ ಮಾಡು ಅಂತ ಹೇಳಿ ಅವರು ನನಗೆ ಹೇಳಿದ್ದು.
ಹ್ಮ್ ಹ್ಮ್ ಗ್ರಾಮೀಣ ಪ್ರದೇಶದಲ್ಲಿ ಆರೋಗ್ಯ ಸೇವೆ ಮಾಡಿ ಅಂತ. ಹ್ಮ್ ಹ್ಮ್ ಹ್ಮ್
ಆ, ಸಂಬಳದ ಒಂದು ಇದು ಇಲ್ಲ ಅಂತಂದ್ರೂ ಕೂಡ ಅಟ್ಲೀಸ್ಟ್ ಹೌದು
ಅಲ್ಲಿ ಸಂಬಳಕ್ಕಿಂತ ಇಂಪಾರ್ಟೆಂಟು ನಿಮ್ಮ ತಾಯಿಯವರ ದೃಷ್ಟಿಯಲ್ಲಿ ಸೇವೆ ಆಗಲಿ, ಬಡವರಿಗೆ ಆರೋಗ್ಯ ಸೇವೆ ಸಲ್ಲ ಅನ್ನೋ ಭಾವನೆ ಇತ್ತು.
ಹೌದು ಒಂದು ವರ್ಷ ಮಾಡಿದ್ರೆ ಅಟ್ಲೀಸ್ಟ್ ನಿನಗೆ ತುಂಬಾ ಚೆನ್ನಾಗಿ ಲೈಫ್ ಲಾಂಗ್ ಅದರ ಒಂದು ಎಕ್ಸ್ಪೀರಿಯನ್ಸ್ ಅಂತಕ್ಕಂಥದ್ದು ನಿನಗೆ ಇರುತ್ತೆ ಅಂತ.
ಹ್ಮ್ ಹ್ಮ್ ಆ ಸಂದರ್ಭದಲ್ಲಿ ನಿಮ್ಮ ತಾಯಿಯವರು ಕೊಟ್ಟ ಸಲಹೆ ನಿಮಗೆ ಹೇಗೆ ಅನ್ನಿಸ್ತು ಸರ್?
ಹ್ಮ್ ನಾನು ಆಕ್ಚುಲಿ ಹೇಳ್ಬೇಕಂತಂದ್ರೆ <clears throat> ನಮ್ಮ ತಾಯಿ ಏನ್ ಹೇಳಿದ್ರು ನಾನು ಮಾಡ್ತೀನಿ, ಕಂಪಲ್ಸರಿ ಮಾಡೇ ಮಾಡ್ತೀನಿ.
ಹಾ ಹಾ ತಾಯಿ ದೇವರು ಇದಕ್ಕೆ.
ಹಾ ಹೌದು, ನಾನು ಅದನ್ನ ಮಾತೆಂದೂ ಮೀರೋದಿಲ್ಲ, ಇವತ್ತಿನವರೆಗೂ ಕೂಡ ಅದೇ ರೀತಿ ನಡ್ಕೊಂಡ್ ಬಂದಿದ್ದೀನಿ.
ಹಾ ಹಾ ಹಾ
ಬಟ್ ಯಾಕೆ ಹೀಗೆ ಹೇಳ್ತಾ ಇದ್ದಾರೆ ಅಂತಕ್ಕಂಥದ್ದು ಆಗ ನನಗೆ ತೋಚ್ಲಿಲ್ಲ.
ಹ್ಮ್
ಆದ್ರೆ ದೊಡ್ಡವರು ಹೇಳಿದ್ದಾರೆ ಮಾಡ್ಬೇಕು ಅಂತಕ್ಕಂಥದ್ದು ಒಂದು ತಲೆಯಲ್ಲಿತ್ತು.
ಹ್ಮ್ ಗೌರವ, ಹಿರಿಯರ ಗೌರವ.
ಮಾ ಹಾ ಸೊ ಆದ್ರಿಂದ ಇಲ್ಲಿ ಖಾಲಿ ಇದ್ದಂತ ಒಂದು ಪ್ಲೇಸ್ಗೆ ನೋಡಿಕೊಂಡು ನಾನು ಜಿಲ್ಲಾ ಒಂದು ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣಗಳ ಇಲಾಖೆ ಏನಿದೆ ಚಿಕ್ಕಬಳ್ಳಾಪುರದಲ್ಲಿ, ಅಲ್ಲಿ ಏನಿದೆ ನಾನು ವಿಚಾರಿಸ್ಕೊಂಡು ಇಲ್ಲಿಗೆ ಬಂದಂತ ಒಂದು ಸಂದರ್ಭ ಆಯಿತು.
ಹ್ಮ್ ಹ್ಮ್ ಹ್ಮ್
ಜನವರಿ ಹತ್ತನೇ ತಾರೀಕು ಏನಿದೆ ಎರಡ್ ಸಾವಿರದ ಹತ್ತೊಂಬತ್ತು ಅವತ್ತು ನಾನು ಇಲ್ಲಿಗೆ ಬಂದು ಫಸ್ಟ್ ಟೈಮ್ ಡ್ಯೂಟಿ ರಿಪೋರ್ಟ್ ಮಾಡ್ಕೊಂಡಿದ್ದು.
ಹ್ಮ್ ಹ್ಮ್
ಅದಾದ ನಂತರ ಒಂದು ವರ್ಷ ಮಾಡಬೇಕು ಅಂತಕ್ಕಂಥದ್ದು ನನ್ನ ತಲೆಯಲ್ಲಿ ಇತ್ತು.
ಹ್ಮ್
ಅದಾದ ನಂತರ ಮೇ ಬಿ ಜನಗಳಿಗೆ ನಮ್ಮ ಒಂದು ಟ್ರೀಟ್ಮೆಂಟ್ ಇಷ್ಟ ಆಯಿತು ಅಂತ ಅನ್ಸುತ್ತೆ ಇಷ್ಟ ಆಯಿತು ಅನ್ಸುತ್ತೆ.
ನಿಮ್ಮ ಸೇವೆ ಇಷ್ಟ ಆಯಿತು. ಹಾ ಹಾ
ಒಂದು ಸಂದರ್ಭದಲ್ಲಿ ಏನಾಗುತ್ತೆ, ಈಗ ಪೇಷಂಟ್ಸ್ ಹೋಗ್ತಾ ಹೋಗ್ತಾ ಒಬ್ಬ ವೈದ್ಯನಿಗೆ ಮತ್ತೆ ರೋಗಿಗೆ ಮತ್ತೆ ಅಲ್ಲಿ ಸ್ಟಾಫ್ಗೆ ಮತ್ತೆ ವೈದ್ಯರಿಗೆ ವೈದ್ಯರಿಗೆ ಸ್ವಲ್ಪ ಕ್ಲೋಸ್ನೆಸ್ ಬೆಳೀತಾ ಹೋಗುತ್ತೆ.
ಹ್ಮ್ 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 ಹ್ಮ್
ಸೊ ಆ ಸಂದರ್ಭದಲ್ಲಿ ನಾನು ಇದೇ ಹೇಳ್ತಾ ಇರ್ಬೇಕಾದ್ರೆ ಒಂದು ವರ್ಷ ಅಷ್ಟೇ ರೀ ನಾವು ಮಾಡೋದು, ಈ ತರ ಪೇಷಂಟ್ಸ್ಗೆ ಹೇಳ್ತೀವಲ್ವಾ, ಅದು ಹೀಗೆ ಯಾರೋ ಒಬ್ರು ಹಾ ಅಲ್ಲ, ಅದು ಯಾರಿಗೋ ಒಬ್ರು ಕಿವಿಗೆ ಬಿದ್ದುಬಿಟ್ಟು ಇಲ್ಲೇ ನಮ್ಮ ಶಾಂತಿನಗರದ ಒಬ್ರು ವಯಸ್ಸಾಗಿರ್ತಕ್ಕಂಥ ಅನ್ವರ್ ಅಂತೇಳಿ, ಆ ಎಪ್ಪತ್ತು ವರ್ಷ ವಯಸ್ಸಿದೆ ಅವ್ರಿಗೆ.
ಹ್ಮ್ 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 ಮುಂದುವರಿತಾ ಆರು ವರ್ಷ ಆಯಿತು ಅಂತ. ಹಾ ಹ್ಮ್ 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 ಹ್ಮ್
ಅವ್ರೇನ್ ಮಾಡ್ಬಿಟ್ಟಿದ್ರು, ಒಂದು ಇನ್ನೂರು ಜನರ ಹತ್ರ ಸೈನ್ ಮಾಡಿಸ್ಕೊಂಡ್ಬಿಟ್ಟು ಈ ಡಾಕ್ಟರ್ ಎಲ್ಲೂ ಹೋಗ್ಬಾರ್ದು, ಇಲ್ಲೇ ಇರ್ಬೇಕು ಆ
ಇಲ್ಲೇ ಇರ್ಬೇಕು ಅಂತ. ಅಲ್ಲಿಗೆ ಸ್ಥಳೀಯರು ಜನಸಾಮಾನ್ಯರು ಡಾಕ್ಟರ್ ಇಲ್ಲೇ ಇರ್ಬೇಕು ಅಂತ.
ಹೌದು, ಆ ಆ ಒಂದು ಇದರಲ್ಲಿ ನಂದು ಒಂದು ಆರು ತಿಂಗಳು ಮುಂದೂಡ್ತು ಆ ಒಂದು ಸಂದರ್ಭಕ್ಕೆ.
ಹಾ ಹಾ ಹ್ಮ್
ಸೊ ಅದಾದ ನಂತರ ಏನಾಯ್ತು, ಕೋವಿಡ್ ಸ್ಟಾರ್ಟ್ ಆಯ್ತು.
ಹ್ಮ್
ಅದಾದ್ಮೇಲೆ ನನಗೆ ಸ್ವಲ್ಪ ಏನು ಈ ಒಂದು
ಸರ್, ನೀವು ಅದೇ ಇತ್ತೀಚೆಗೆ ಕೋವಿಡ್ ಬಂದಾಗ ಇಲ್ಲಿ ನಗರ ಆರೋಗ್ಯ ಘಟಕದಲ್ಲಿ ಕೆಲಸ ನಿರ್ವಹಿಸುತ್ತಾ ಅಲ್ಲಿ ಕೋವಿಡ್ ಇದನ್ನು ಕೂಡ ನಿರ್ವಹಿಸಬೇಕಾದ್ರೆ ಅವಾಗ ಕಷ್ಟ ಅನ್ಸ್ಲಿಲ್ವಾ ಸರ್ ತಮಗೆ?
ಹೌದು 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 ಆ, ಕಷ್ಟ ಇತ್ತು, ತುಂಬಾನೇ ಕಷ್ಟ ಇತ್ತು. ಬಟ್ ಏನಂತಂದ್ರೆ ಒಂದು ಆಪರ್ಚುನಿಟಿ, ಅವಕಾಶ.
ಸೇವೆ ಮಾಡೋಕೆ ಒಂದು ಆಪರ್ಚುನಿಟಿ
ಹೌದು. ಹಾ ಈಗ ಯಾವ ರೀತಿ ನಾವು necessity is the mother of invention ಅಂತ ಕರಿತೀವಲ್ಲ, ಅದೇ ರೀತಿ ಆ ತುಂಬಾ ಸಮಸ್ಯೆಗಳೇನಿರ್ತಾವಲ್ವ ಅವು ಎಲ್ಲ ಒಂದ್ ಕಡೆ ಅವಶ್ಯಕತೆಗಳನ್ನ ಅವಶ್ಯಕತೆಗಳು ಏನಿರ್ತಾವಲ್ಲ ಅವು ಅವಕಾಶಗಳ ಬಾಗಿಲುಗಳನ್ನ ತೆರೆಯುತ್ತೆ ಅಂತ ಆ ಸದುಪಯೋಗ ಅಂತಕ್ಕಂಥದ್ದು.
ಅಂತ ಅವಕಾಶಗಳನ್ನ ಸದುಪಯೋಗ ಪಡಿಸ್ಕೋಬೇಕು ಅಂತ ನಿಮ್ಮ ದೃಷ್ಟಿ ಒಂದು.
ಹೌದು, ಎಸ್ಪೆಷಲಿ ನೋಡಿ ಈಗ ಹ್ಮ್ ನಾವೇನೋ ಒಂದು ನಮ್ಗೆ ಮಾತ್ರ ಒಳಿತಾಗ್ತಕ್ಕಂಥದ್ದನ್ನ ಮಾಡೋದಕ್ಕಿಂತಲೂ ಹತ್ತು ಜನಕ್ಕೆ ಒಳಿತಾಗೋದನ್ನ ಮಾಡಿದಾಗ ಆ ಹತ್ತು ಜನರ ಆಶೀರ್ವಾದ ನಮ್ಮ ಮೇಲೆ ಇರ್ತದೆ.
ಹಾ ಹಾ
ಮತ್ತೆ ಆಮೇಲೆ ಅವರು ಅವರು ನಮ್ಗೆ, ನಾವು ಈಗ ಫಾರ್ ಎಕ್ಸಾಂಪಲ್ ನನಗೆ ಮಾತ್ರ ನಾನು ಒಳಿತನ್ನ ಮಾಡ್ಕೊಂಡೆ ಅನ್ಕೊಂಡ್ರೆ ನಾನ್ ಮಾತ್ರ ಬಯಸ್ತೀನಿ ಒಳ್ಳೇದಾಗ್ಲಿ ಒಳ್ಳೇದಾಗ್ಲಿ ಅಂತ.
ಹಾ
ಅದೇ ಹತ್ತು ಜನ ಏನಾದ್ರು ನಾನು ಒಳ್ಳೇದ್ ಮಾಡಿದ್ರೆ ಅವರು ನನಗೆ ಒಳ್ಳೇದಾಗ್ಲಿ ಅಂತ ಅವ್ರು ಬಯಸ್ತಾರೆ.
<laughs> ಎರಡು ಕಡೆನೂ.
ಅಂದ್ರೆ ನಾನು ಹೌದು, ಆ ಆವಾಗ ಅದಕ್ಕೆ ಪವರ್ ಜಾಸ್ತಿ ಇರುತ್ತೆ.
ಹ್ಮ್, ಸರಿ ಸರ್, ಹೌದೌದು ಸರ್.
ಒಂದು ಆ ಒಂದು ದೃಷ್ಟಿಕೋನದಿಂದ ಕೋವಿಡ್ ಅಲ್ಲಿ ಸರ್ವಿಸ್ ಮಾಡಿದ್ವಿ.
ಈಗ ಮುಖ್ಯವಾದ ಪ್ರಶ್ನೆ, ತಾವೊಬ್ಬ ಡಾಕ್ಟರ್ ಆಗಿ ಆರು ವರ್ಷಗಳಿಂದ ಅದರಲ್ಲಿ ನಮ್ಮ ನಗರ ಪ್ರದೇಶದಲ್ಲಿ ಬಡ ಜನ ಇರುವಂತಹ ಒಂದು ಕೊಳಗೇರಿ ಏರಿಯಾದಲ್ಲಿರುವಂತಹ ಒಂದು ಆಸ್ಪತ್ರೆಯಲ್ಲಿ ಕೂಡ ತಾವು ಅತ್ಯುತ್ತಮ ಸೇವೆ ಸಲ್ಲಿಸ್ತಾ ಇದ್ದೀರಿ.
ಎಸ್. ಹ್ಮ್
ಕೊರೋನಾ ಟೈಮ್ನಲ್ಲಿ ಕೂಡ ನೀವು ಹಲವಾರು ಜೀವಗಳನ್ನ ಕಾಪಾಡಿದ್ದೀರಿ ಅನ್ನೋ ಒಂದು ಅಭಿಪ್ರಾಯ ಜನಸಾಮಾನ್ಯರಲ್ಲಿ ನಾನು ಕೇಳಿದ್ದುಂಟು. ಈಗ ನಮಗೆ ಒಂದು ಮುಖ್ಯವಾದ ತಮ್ಮಲ್ಲಿ ನಾನು ತಿಳ್ಕೊಂಡು ಬಳ ಬಯಸೋದೇನೆಂದ್ರೆ, ಆ ಅಕ್ಷರಕ್ಕೂ ಆರೋಗ್ಯಕ್ಕೂ ಸಂಬಂಧ ಇದೆ ಅನ್ನೋ ರೀತಿಯಲ್ಲಿ ನಾನು ನಿಮ್ಗೆ ಕೆಲವು ನಿಮ್ಮಿಂದ ಅಭಿಪ್ರಾಯಗಳು ತಿಳ್ಕೊಳ್ಳೋಣ ಅಂತ.
ಹ್ಮ್ ಹೌದು.
ತಾವು ಒಬ್ಬ ಆರೋಗ್ಯ ಕ್ಷೇತ್ರದಲ್ಲಿದ್ದು ಕೂಡ ನೀವು ಸಾಹಿತ್ಯದ ಬಗ್ಗೆ ಒಲವು ಹೊಂದಿದ್ದೀರಿ, ಹಲವು ಕೃತಿಗಳನ್ನ ಕೂಡ ರಚಿಸಿದ್ದೀರಿ ಅನ್ನೋ ಒಂದು ಅಂಶ ನನ್ನ ಗಮನಕ್ಕೆ ಬಂದಾಗ ಆ, ನಾನು ಇದನ್ನ ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಸಾಹಿತ್ಯ ಪ್ರೇಮಿಗಳಿಗೆ, ಕನ್ನಡ ಪ್ರೇಮಿಗಳಿಗೆ ತಿಳಿಸುವ ಒಂದು ಉದ್ದೇಶದಿಂದ ನಿಮ್ಮ ಹತ್ರ ಒಂದು ಕಿರು ಸಂದರ್ಶನ ಮಾಡಬೇಕು ಅನ್ನೋ ಮನಸ್ಸಿನಿಂದ ಇಲ್ಲಿ ಬಂದಿದ್ದೀನಿ.
ಹ್ಮ್ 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 ಹೌದು.
ಆ ಸರ್, ಇವಾಗ ನಿಮಗೆ ಆ ಸಾಹಿತ್ಯದ ಮೇಲೆ ಆಸಕ್ತಿ ಯಾವಾಗ್ಲಿಂದ ಬಂತು ಸರ್ ಅದು?
ಆ, ಸಾಹಿತ್ಯದ ಮೇಲೆ ಅಂತಂದ್ರೆ ನನಗೆ ನಮ್ಮ ತಾಯಿಯವರು ಚಿಕ್ಕ ವಯಸ್ಸಿಂದ ಈ ಕಥೆಗಳ ಬುಕ್ಗಳನ್ನ ಓದ್ಸೋದು ಜಾಸ್ತಿ ಇತ್ತು.
ಚಂದಮಾಮ ತರ ಕತೆ.
ಹೌದೌದು.
ಹಾ ಹಾ
ಆ ಚಂದಮಾಮ ಅಂತ ಬರ್ತಾ ಇತ್ತು, ಮತ್ತಾಮೇಲೆ ಆ ಬಾಲಮಿತ್ರ ಅಂತ ಬರ್ತಾ ಇತ್ತು.
ಬಾಲಮಿತ್ರ, ಹೌದು.
ಆಮೇಲೆ ಈಗ ಒಂದು ಪೂರ್ತಿ ವೀಕ್ಲಿ ಒನ್ಸ್ ಇವು ಬರ್ತಾ ಇದ್ವು, ಒಂದೊಂದು ಕ್ಯಾರೆಕ್ಟರ್.
ಹಾ
ಈಗ ದೊಡ್ಡ ಈಗ ಮಹಾಭಾರತ ರಾಮಾಯಣದಲ್ಲಿ ಒಂದೊಂದು ಕ್ಯಾರೆಕ್ಟರ್ ತಗೊಂಡು ಪೂರ್ತಿ ಬುಕ್ ಅದೇ ಇರೋದು.
ಹ್ಮ್ ಹ್ಮ್
ಸೊ ಲೈಬ್ರರಿಯಲ್ಲಿ ಕಂಪಲ್ಸರಿ ನಮ್ಮಮ್ಮ ಪುಸ್ತಕಗಳನ್ನ, ಈಗಿನ ತರ ಮೊಬೈಲ್ ಕಾಟ ಇರ್ಲಿಲ್ಲ ನೋಡಿ, ಹಾಗಾಗಿ ಪುಸ್ತಕಗಳು ಬಹಳ ಅಟ್ರಾಕ್ಟ್ ಮಾಡಿದ್ವು.
ಹಾ ಹಾ ಪುಸ್ತಕ. ಹಾ ಹ್ಮ್
ನಮ್ಮ ಮನೆಯಲ್ಲಿ ಒಂದು ಪ್ಲಸ್ ಪಾಯಿಂಟ್ ಏನಂದ್ರೆ, ನಾವು ಓದೋದಕ್ಕೆ ಯಾವತ್ತು ಎಲ್ ಕೆ ಜಿಗೆ ಸೇರಿದ್ವಲ್ವಾ, ಆಗ ನಮ್ಮಮ್ಮ ಟಿವಿಯನ್ನ ಮಾರ್ಬಿಟ್ರು.
ಹ್ಮ್ ಹ್ಮ್ ಅದು ನಿಮಗೆ ಓದಿನ ಮೇಲೆ ಪ್ರಭಾವ ಬೀರ್ತದೆ ಅಂತ.
ಹಾ, ಎಸ್.
ಹಾ ಹಾ
ಅಂದ್ರೆ ಮಕ್ಕಳು ಎಂಟರ್ಟೈನ್ಮೆಂಟ್ಗೆ ಅಂತಂದ್ರೆ ಔಟ್ ಆಫ್ ಬಾಕ್ಸ್ ಹೋದ್ರು ಕೂಡ, ಔಟ್ ಎಕ್ಸ್ಟ್ರಾ ಕರಿಕ್ಯುಲರ್ ಆಕ್ಟಿವಿಟೀಸ್ ನಲ್ಲೂ ಕೂಡ ಅಧ್ಯಯನ ಇರಲಿ ಅಂತ.
ಹಾ ಹಾ
ಆ, ಈಗ ನಮ್ಮ ನಮ್ಗೇನಾಗುತ್ತೆ, ಸ್ಟಡಿ ಬಿಟ್ರೆ ಟಿವಿ ನೋಡ್ಬೇಕಿಲ್ಲ ಮೊಬೈಲ್ ನೋಡ್ಬೇಕು ಅನ್ಸುತ್ತೆ.
ಹಾ
ಸ್ಟಡಿ ಬಿಟ್ಟ ಮೇಲೆ ಬುಕ್ಸ್ ಓದ್ಬೋದು, ಕತೆ ಪುಸ್ತಕ ಓದ್ಬೋದು, ಅದರಲ್ಲಿ ಒಂದು ನೀತಿ ತಿಳ್ಕೊಬೋದು ಅಂತ ಒಂದು ದೃಷ್ಟಿಕೋನದಿಂದ ನಮ್ಮ ತಾಯಿಯವರು ಕತೆ ಪುಸ್ತಕಗಳನ್ನ ಓದೋದಕ್ಕೆ ಓದಿಸೋದಕ್ಕೆ ಸ್ಟಾರ್ಟ್ ಮಾಡಿದ್ರು.
ಹ್ಮ್ ಹ್ಮ್
ಸೊ ಆ ಮೇ ಬಿ ಕನ್ನಡದ ಮೇಲೆ ಅಭಿಮಾನ ಮತ್ತೆ ಆಮೇಲೆ ಭಾಷೆಯ ಒಂದು ಏನಾಗುತ್ತೆ ಅಂತಂದ್ರೆ, ಭಾಷೆನ ಭಾಷೆನಲ್ಲಿ ಏನಾದ್ರೂ ತಪ್ಪುಗಳು ಆಗದೆ ಇರೋ ರೀತಿ ನನ್ನನ್ನ ಅವರು ಜಾಸ್ತಿ ತಿದ್ದಿದ್ರು ಅಂತ ನನಗನ್ಸುತ್ತೆ ಒಂದು.
ಹಿಡಿತ. ಹ್ಮ್ ಅಲ್ಲಿಗೆ ತಾಯಿಯೇ ಮೊದಲ ಗುರು, ಮನೆಯ ಮೊದಲ ಪಾಠಶಾಲೆ ಅನ್ನಂಗಾಯ್ತು ನಿಮ್ಮ ತಾಯಿಯವರ ಒಂದು ಇದು ನಡವಳಿಕೆ.
ಹಾ, ಆಗಿದೆ ಆಗಿದೆ. ಹೌದು ಹೌದು ಹೌದು. ಅದಾದ ನಂತರ ನಾನು ಆರನೇ ತರಗತಿಗೆ ಮೊರಾರ್ಜಿ ಶಾಲೆಗೆ ಹೋಗಿದ್ದೆ, ಅಲ್ಲಿ ಜಾಯಿನ್ ಆದೆ. ಅಲ್ಲಿ ಏನಾಯ್ತು, ಕನ್ನಡ ಟೀಚರ್ ಒಬ್ರು ನನಗೆ ಕನ್ನಡ ಶಿಕ್ಷಕರೊಬ್ರು ಇದ್ರು.
ಹ್ಮ್ ಹ್ಮ್
ಅವ್ರ ಹೆಸರು ಶಿ ಗು ಹಿರೇಮಠ ಅಂತ.
ಹ್ಮ್
ಅವರು ಮುಂಚೆ ಸಂಯುಕ್ತ ಕರ್ನಾಟಕದಲ್ಲಿ ಒಬ್ರು ಪತ್ರಕರ್ತರಾಗಿದ್ರು ನಿಮ್ಮ ಹಾಗೆ.
ಹ್ಮ್ ಹ್ಮ್
ಕನ್ನಡದ ಮೇಲೆ ಬಹಳ ಅಭಿಮಾನ, ಮತ್ತು ಆಮೇಲೆ ಕನ್ನಡದ ಪಾಂಡಿತ್ಯದಲ್ಲಿ ಬಹಳ ಆಳ.
ಹ್ಮ್
ನನಗೆ ಹಳಗನ್ನಡದಲ್ಲಿ ಆಗಿರ್ಬೋದು, ಇವತ್ತು ಅವ್ರು ಕಲಿಸಿರ್ತಕ್ಕಂತಹ ಒಂದು ಪದ್ಯಗಳೆಲ್ಲ ನೆನಪಿದೆ. ಮತ್ತು ಗ್ರಾಮರ್ ಏನಿದೆ, ಕನ್ನಡ ವ್ಯಾಕರಣ ಅವರಿಂದ ಪರ್ಫೆಕ್ಟ್ ಆಗಿ ನನಗೆ ಇದು ಆಯ್ತು.
ಹ್ಮ್ ಕನ್ನಡ ಭಾಷೆ ಬರೆಯೋದು ಓದೋದನ್ನ ನೀವು ಅವರಿಂದ ಕಲ್ತಿರಿ ಅಂತ ಹೇಳ್ಬೋದು.
ಹಾ, ಓದೋದು ಬರೆಯೋದು, ಹೌದು. ಅದಾದ್ಮೇಲೆ ಮೊರಾರ್ಜಿ ಶಾಲೆಯಲ್ಲಿ ಇರ್ಬೇಕಾದಾಗ ನಾನು ಆರನೇ ತರಗತಿಯಲ್ಲಿದ್ದಾಗ ಅವರು ಸೂಪರ್ ಸೀನಿಯರ್ ಟೆಂತ್ ಶಾರದಾ ಅಂತ, ಸಿ ಎ ಶಾರದಾ ಅಂತ, ಅವರು ಇಂಜಿನಿಯರ್ ಆಗಿದ್ದಾರೆ.
ಹ್ಮ್ ಹ್ಮ್
ಅವ್ರದ್ದು ಅವರು ವಿದ್ಯಾರ್ಥಿ ಆಗಿದ್ದಾಗಲೇ ಹತ್ತನೇ ತರಗತಿಯಲ್ಲಿ ಇದ್ದಾಗಲೇ ನಮ್ಮ ಶಿಕ್ಷಕರೆಲ್ಲ ಸೇರಿ ಆ ಹೆಣ್ಣು ಮಗು ಏನಿದೆ ಒಂದೊಂದು ಚಿಕ್ಕ ಚಿಕ್ಕದಾಗಿ ಕವನಗಳು ಬರಿತಾ ಇತ್ತು.
ಹ್ಮ್
ಆ ನಮ್ಮ ಶಾಲೆ ಶಿಕ್ಷಕರೆಲ್ಲ ದುಡ್ಡು ಹಾಕೊಂಡು, ಅವ್ರು ಬಡವರಿದ್ದಿದ್ರಿಂದ ನಮ್ಮ ಶಾಲೆಯಿಂದನೇ ಒಂದು ಪುಸ್ತಕನ ಹೊರತಂದ್ರು, ಬಾನಚಂದ್ರ.
ಹ್ಮ್ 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 ಅಂದ್ರೆ ಯಾರು ಬರ್ದಿದ್ದು? ಆ ಹುಡುಗಿ, ಆ ಮಗು ಬರ್ದಿದ್ದಂತ ಒಂದು ಕವನಗಳನ್ನ ಸಂಗ್ರಹ ಮಾಡಿ ಪುಸ್ತಕದ ರೂಪದಲ್ಲಿ ಹೊರತಂದ್ರು.
ಆ ಮಗು ಹತ್ತನೇ ತರಗತಿ ಆ ಹುಡುಗಿ ಅಕ್ಕ ಬರ್ದಿದ್ದು.
ಹಾ
ಅವ್ರದನ್ನ ಕವನಗಳನ್ನೆಲ್ಲಾನು ಕೂಡ ಇವ್ರು ಕರೆಕ್ಷನ್ ಮಾಡ್ತಾ ಇದ್ರು, ಅವಾಗ ಅವಾಗ ತೋರಿಸ್ತಾ ಇದ್ರು, ಅವರು ಕರೆಕ್ಷನ್ಸ್ ಮಾಡ್ತಾ ಇದ್ರು.
ಹಾ ಹ್ಮ್
ಸೊ ಆಗ ಏನಾಯ್ತು, ಅವರೇ ಒಂದು ಬಾನಚಂದಿರ ಅಂತ ಅದರ ಹೆಸರು ಆ ಪುಸ್ತಕ, ಹಾ ಪುಸ್ತಕ ಕವನ ಸಂಕಲನ.
ಆ ಶೀರ್ಷಿಕೆ ಪುಸ್ತಕಕ್ಕೆ ಟೈಟಲ್. ಹ್ಮ್
ಸೊ ಅದು ನನಗೆಲ್ಲ ಒಂದ್ ಕಡೆ ಇನ್ಸ್ಪೈರ್ ಮಾಡ್ತಾ ಅದು.
ಹ್ಮ್ ಪ್ರೇರಣೆ.
ಹಾ, ತುಂಬಾನೇ ಇನ್ಸ್ಪೈರ್ ಮಾಡ್ತು, ತುಂಬಾ ನನಗೆ ಇನ್ಸ್ಪೈರ್ ಮಾಡಿ ನಾನು ಬರೀಬಹುದು ಅಂತಕ್ಕಂಥದ್ದು.
ಹ್ಮ್ ಹ್ಮ್
ನಾನು ಆಕ್ಚುಲಿ ಅದಾದ ನಂತರ ನಾನು ಟೆಂತ್ ವರೆಗೂ ನಾನು ಬರೀಲಿಲ್ಲ, because ಸ್ವಲ್ಪ ಅಕಾಡೆಮಿ ಬಗ್ಗೆ ಚೆನ್ನಾಗಿ ಓದೋಣ ಫಸ್ಟ್ ಅಂತಕ್ಕಂಥದ್ದು ಒಂದು ಇತ್ತಲ್ವಾ.
ಹ್ಮ್
ಮತ್ತು ಅದು ಹಾಸ್ಟೆಲ್ ಆಗಿರೋದ್ರಿಂದ ನಮ್ದು ಒಂಥರ ಒಂದು ಕುದುರೆಗೆ ಇದನ್ನ ಕಟ್ಟಿದ ರೀತಿ ಇತ್ತು ನನ್ನ ದೃಷ್ಟಿಕೋನ.
<laughs> ಲಗಾಮ್ ಹಾ,
ಹಾ, ಒಂದೇ ಒಂದು ಏನ್ ಮಾಡ್ಬೇಕು ಒಂದೇ ಮಾಡ್ಬೇಕು ಅಂತಕ್ಕಂಥದ್ದು.
ಒಂದೇ ದೃಷ್ಟಿಕೋನ.
ಹೌದು.
ಹಾ
ಅದಾದ ನಂತರ ನಾನು ಯಾವಾಗ ಪಿ ಯು ಸಿಗೆ ಬಂದಲ್ವಾ ಎರಡ್ ಸಾವಿರದ ಹನ್ನೊಂದರಲ್ಲಿ, ಆಗಿಂದ ನಾನು ಬರೀಲಿಕ್ಕೆ ಸ್ಟಾರ್ಟ್ ಮಾಡಿದ್ದು.
ಹ್ಮ್ ಹ್ಮ್
ಅದಾದ ನಂತರ ಕನ್ನಡ ಪ್ರಗ ಕನ್ನಡ ಇದು ಪ್ರಜಾಪ್ರಗತಿ ಅಂತ ಲೋಕಲ್ ಪೇಪರ್ ಇತ್ತು.
ಹ್ಮ್ ಹಾ ತುಮಕೂರು ಜಿಲ್ಲೆಯಲ್ಲಿ ಪ್ರಖ್ಯಾತವಾದಂತಹ ದಿನಪತ್ರಿಕೆ ಅಂತ ಕೇಳಿದ್ದೆ ನಾನು.
ಹಾ, ತುಮಕೂರು ಜಿಲ್ಲೆ. ಹೌದು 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 ಹೌದು.
ಹಾ
ಆ ಪತ್ರಿಕೆಯಲ್ಲಿ ನಾನು ಏನಾಗ್ತಾ ಇತ್ತು, ಒಂದು ಫೋಟೋ ಕೊಡ್ತಾ ಇದ್ರು, ಇದರ ಬಗ್ಗೆ ಕವನ ಬರೆದು ಕಳಿಸ್ಬೇಕು ಒಂದು ವಾರದಲ್ಲಿ.
ಹಾ ಹಾ
ಅದನ್ನ ಅವರು ಯಾವ್ದು ಬೆಸ್ಟ್ ಕವನಗಳಿರ್ತಾವಲ್ವಾ ಅದನ್ನ ಪ್ರಕಟ ಮಾಡ್ತಾ ಇದ್ರು.
ಹಾ ಹ್ಮ್
ಸ್ಟಾರ್ಟಿಂಗ್ ಅಲ್ಲಿ ಅದು ನಂದು ನಾನು ಒಂದು ಮೂರ್ ನಾಲ್ಕು ಕಳಿಸ್ದೆ, ಯಾವ ಆಗ್ಲಿಲ್ಲ ಪ್ರಕಟ. ನಾನು ಎವ್ರಿ ಡೇ ನೋಡ್ತಾ ಇದ್ದೆ ಈ ವೀಕೆಂಡ್ಸ್ ಅಲ್ಲಿ ಕಂಪಲ್ಸರಿ.
ಹ್ಮ್ ಅವಾಗ ಬೇಸರ ಆಯ್ತಾ? ಬರ್ಲಿಲ್ಲ ಪತ್ರಿಕೆಯಲ್ಲಿ ಬರ್ಲಿಲ್ಲ ಅಂತ ಬೇಸರ?
ನನಗೆ ಆಮೇಲೆ ನಾನು ಏನ್ ಮಾಡಿದೆ, ಯಾರು ಬರ್ದಿರ್ತಾರಲ್ವ ಅವ್ರಿಂದ ಓದೋದಕ್ಕೆ ಸ್ಟಾರ್ಟ್ ಮಾಡಿದೆ, ಏನ್ ಡಿಫ್ರೆನ್ಸ್ ಇದೆ ಅಂತಕ್ಕಂಥದ್ದು.
ಹ್ಮ್ ಹ್ಮ್
ಸೊ ಅದಾದ್ಮೇಲೆ ಮೀನ್ ವೈಲ್ ನನ್ಗೇನಾಯ್ತು ಅಂದ್ರೆ, ಈ ಕಾವ್ಯ ಕಮ್ಮಟಗಳಿಗೆ ಹೆಚ್ಚಿನದಾಗಿ ನಾನು ಪಾರ್ಟಿಸಿಪೇಟ್ ಮಾಡಿದೆ ಅವಾಗ.
ಅಲ್ಲಿ ನಿಮ್ಮ ಜಿಲ್ಲೆಯಲ್ಲಿ ಅವಾಗ ಕಾವ್ಯ ಕಮ್ಮಟಗಳು ನಡೀತಾ ಇದ್ವು ಜಾಸ್ತಿ.
ಆ ಅವಾಗ ಅವಾಗ ನಮ್ದು ಜಿಲ್ಲೆಯಲ್ಲಿ ಬೈ ಗಾಡ್ಸ್ ಗ್ರೇಸ್ ತುಂಬಾ ಚೆನ್ನಾಗಿ ಸ್ಟ್ರಾಂಗ್ ಆಗಿದೆ ಸಾಹಿತ್ಯ.
ಹಾ ತುಮಕೂರು ಜಿಲ್ಲೆಯಲ್ಲಿ.
ಅಲ್ಲಿ ಸಾಹಿತ್ಯವನ್ನ ಹಾ ತುಂಬಾ ಸ್ಟ್ರಾಂಗ್ ಆಗಿದೆ.
ಹಾ ಹ್ಮ್
ಆ ಕವಿತಾ ಕೃಷ್ಣ ಸರ್ ಆಗಿರ್ಬೋದು, ಆ ಮತ್ತೆ ಆಮೇಲೆ ಸಿದ್ದರಾಮಯ್ಯ ಅವರಾಗಿರ್ಬೋದು, ಮತ್ತೆ ಕಟಾವಿರ್ನಳ್ಳಿ ನಾಗರಾಜ್ ಸರ್ ಆಗಿರ್ಬೋದು.
ಹ್ಮ್ ಸಿದ್ದರಾಮಯ್ಯ ಅಂದ್ರೆ ಕನ್ನಡ ಪುಸ್ತಕ ಪ್ರಾಧಿಕಾರದಲ್ಲೇ ಏನೋ ಇದ್ರಲ್ಲ.
ಆ ಇದ್ರಲ್ವಾ ಅವರು, ಹೌದು ಹೌದು, ಅವರೇ ಅವರು.
ಹಾ ಹಾ
ಮತ್ತೆ ಅವರು ಇವ್ರಿಗೆಲ್ಲಾನು ನಾನೇನ್ ಮಾಡಿದೆ, ಕಾವ್ಯ ಕಮ್ಮಟಗಳಲ್ಲಿ ಇವ್ರದ್ದು ನಮ್ಗೆ ಪರ್ಸನಲ್ ಭೇಟಿ ಆಗ್ತಾ ಇತ್ತಲ್ವಾ.
ಹಾ
ಸೊ ನಮ್ಗೆ ಅವಾಗ ಕವನಗಳನ್ನ ಹೇಗ್ ಬರೀಬೇಕು, ಪ್ರಾಸ ಏನು, ಒಂದು ಆ ಆದಿಮ ಮಧ್ಯ ಅಂತ್ಯ ಪ್ರಾಸಗಳು ಬರ್ತಾವ, ಅದರಿಂದ ಹಿಡಿದು ಹೌದು ಹಾ ಮತ್ತೆ ಆಮೇಲೆ ನಮ್ಮ ಒಂದು ಭಾವನೆಗಳನ್ನ ಯಾವ ರೀತಿ ಅಭಿವ್ಯಕ್ತಿ ಪಡಿಸಿದ್ರೆ ಬೇರೆಯವ್ರಿಗೆ ಅರ್ಥ ಆಗುತ್ತೆ ಇದು, ಇವುಗಳನ್ನೆಲ್ಲವನ್ನೂ ಕೂಡ ಒಂದೊಂದೇ ಕಾವ್ಯ ಕಮ್ಮಟಗಳಲ್ಲಿ ತುಂಬಾ ಚೆನ್ನಾಗಿ ಹೇಳ್ಕೊಟ್ರು.
ಹಾ ತರಬೇತಿ ತಗೊಂಡೋಗಾಯ್ತು, ಮಾರ್ಗದರ್ಶನ ಮತ್ತು ತರಬೇತಿ. ಹ್ಮ್ ಹ್ಮ್
ಮತ್ತೆ ಆಮೇಲೆ ನಾವು ಬರಿತಾ ಇದ್ದನ್ನ ಕರೆಕ್ಷನ್ ಅವ್ರ ಹತ್ರನೇ ತೋರಿಸ್ತಾ ಇದ್ವಲ್ವಾ, ಕವಿಗಳ ಹತ್ರ.
ಆಮೇಲೆ ಇನ್ನೊಂದು ಪ್ರಶ್ನೆ ಸರ್ ತಮಗೆ, ಆ, ತಾವು ಪತ್ರಿಕೆಯಲ್ಲಿ ತಮ್ಮ ತಾವು ಬರೆದಿದ್ದುವಂತ ಒಂದು ಕವನ ಮೊದಲ ಬಾರಿಗೆ ಪತ್ರಿಕೆಯಲ್ಲಿ ಪ್ರಕಟಗೊಂಡಿದ್ದ ಕವನದ ಬಗ್ಗೆ ಏನಾದರೂ ನೆನಪಿದೆಯಾ ಸರ್?
ಎಸ್ ಹ್ಮ್ ಹ್ಮ್ ಎಸ್, ನೆನಪಿದೆ ನೆನಪಿದೆ.
ಹಾ ಹಾ ಯಾವ್ದಿರುವ ಸರ್ ಅದು?
ಆ ತಾಯಿ ಎಂದರೆ ಅಂತ, ಅದನ್ನ ನಾನು ಮೊದಲನೇ ನನ್ನ ಬುಕ್ ಒಂದು ತಾಯಿಯ ದುಡಿಮೆ ಅಂತ ಬರ್ದಿದ್ದೀನಲ್ವ, ಅದ್ರಲ್ಲಿ ಸೇರಿಸಿದ್ದೀನಿ.
ಹಾ ಹಾ
ಅದು ತಾಯಿ ಎಂದರೆ ಅನ್ನುವಂತ ಒಂದು ಕವನ ಫಸ್ಟ್ ಟೈಮ್ ಬಂದಿದ್ದು, ನಮ್ಮ ತಾಯಿ ಬಗ್ಗೆನೇ ಬರ್ದಿದ್ದು, ಮೊದಲನೇ ಪತ್ರಿಕೆಯಲ್ಲಿ ಪ್ರಕಟ ಆಗಿದ್ದದು ತಾಯಿ ಎಂದರೆ.
ಹಾ ಹಾ ಅದು ಮೊದಲು ಪತ್ರಿಕೆಯಲ್ಲಿ ಪ್ರಕಟವಾದಂತ ಕವನ. ಆ ಕವನದ ಶೀರ್ಷಿಕೆ ತಾಯಿ ತಾಯಿ ಎಂದರೆ.
ಹಾ ಅಷ್ಟು ಅದು ಇದು ಸ್ಪೇಸ್ ಆ ಅದು ಹ್ಮ್
ಹಾ ಹಾ ಅದು ಪತ್ರಿಕೆಯಲ್ಲಿ ಪ್ರಕಟವಾದ ನಂತರ ಆಮೇಲೆ ನೀವು ಬೇರೆ ಒಂದು ಈ ಮ್ಯಾಗಝೈನ್ಗಳಲ್ಲಿ, ಆ ನಿಯತಕಾಲಿಕೆಗಳಲ್ಲಿ ಅದರಲ್ಲಿ ಏನಾದರೂ ಪ್ರಕಟ ಆಗಿತ್ತಾ ಸರ್ ಅದು?
ಹ್ಮ್ ಹ್ಮ್ ಆ ಅದರಲ್ಲಿ ಇವುಗಳಲ್ಲಿ ಇಲ್ಲ, ಬಟ್ ನಾನು ಕಣಾದ ಅಂತ ಒಂದು ಪುಸ್ತಕ ಬರೋದು, ಮೇ ಬಿ ಅದು ಕ್ವಾರ್ಟರ್ಲಿ ಅನ್ಸುತ್ತೆ.
ಹ್ಮ್ ಹ್ಮ್
ಆ ಪುಸ್ತಕದಲ್ಲಿ ನಾನು ಲೇಖನಗಳು ಬರಿತಾ ಇದ್ದೆ, ವೈಜ್ಞಾನಿಕ ಲೇಖ, ಹೌದು ವೈಜ್ಞಾನಿಕ ಲೇಖನಗಳು ಅದನ್ನ ಬರಿತಾ ಇದ್ದೆ ತ್ರೈಮಾಸಿಕ ಪತ್ರಿಕೆ.
ಹ್ಮ್ ತ್ರೈಮಾಸಿಕ ಪತ್ರಿಕೆನಾ? ಹ್ಮ್ ಹ್ಮ್ ಅಲ್ಲಿಗೆ ನೀವು ವೈಜ್ಞಾನಿಕ ಲೇಖನಗಳ ಪುಸ್ತಕದಲ್ಲಿ ಕನ್ನಡದ ಕವನಗಳು ಕೂಡ ಪ್ರಿಂಟ್ ಆಗ್ತಾ ಇತ್ತು ಅದರಲ್ಲಿ, ಅಥವಾ ವೈಜ್ಞಾನಿಕ ಲೇಖನಗಳು ಮಾತ್ರ?
ಹ್ಮ್ ಆ ಅದರಲ್ಲಿ ಇಲ್ಲ ಇಲ್ಲ ವೈಜ್ಞಾನಿಕ ಲೇಖನ ಮಾತ್ರ ಅದು.
ಹಾ
ಅದು ಈಗ ಏರೋಸ್ಪೇಸ್ ಬಗ್ಗೆ ಒಂದು ಆಗ ತಾನೇ ಒಂದು ಮಂಗಳ ಗ್ರಹಕ್ಕೆ ರೋವರ್ನ ಕಳಿಸಿದ್ದು ಅದೆಲ್ಲ ಇತ್ತಲ್ವ, ಗಾಡ್ಸ್ ಪಾರ್ಟಿಕಲ್ ಅಂತ ಒಂದು ಇನ್ವೆನ್ಷನ್ ಆಯ್ತು ಟ್ವೆಲ್ವ್ ಅಲ್ಲಿ, ಟೂ ತೌಸಂಡ್ ಟ್ವೆಲ್ವ್ ಅಲ್ಲಿ.
ಹ್ಮ್ ಹ್ಮ್
ಇವುಗಳೆಲ್ಲದರದ ಕುರಿತು ನಾವು ಅವಾಗಿನ ಹೌದು ಪ್ರಕಟ ಆಯ್ತು.
ನೀವೇ ಬರ್ದದಂತ ಲೇಖನ ಆ ತ್ರೈಮಾಸಿಕ ಪತ್ರಿಕೆಯಲ್ಲಿ ಪ್ರಕಟ.
ಹ್ಮ್ ಪ್ರಕಟ ಆಯ್ತು.
ಅದು ಕನ್ನಡದಲ್ಲೇ ಐತಾ ಸರ್ ಅದು?
ಕನ್ನಡ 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 ಅಪ್ಪಟ ಕನ್ನಡ, ಅದು ಕನ್ನಡ ತ್ರೈಮಾಸಿಕನೇ ವೈಜ್ಞಾನಿಕ ತ್ರೈಮಾಸಿಕ ಅಂತ ಬರೋದು, ಈಗಲೂ ಬರ್ಬಹುದು ಅನ್ಸುತ್ತೆ ಅದು.
ಹಾ, ಕನ್ನಡದಲ್ಲೇ ಐತೆ. ಹಾ ಹಾ ಸರ್, ಈಗ ಮತ್ತೊಂದು ಪ್ರಶ್ನೆ, ಆ ಇದುವರೆಗೂ ತಾವೇನಾದ್ರೂ ಬರೆದಿರುವಂತ ಒಂದು ಕವನ ಸಂಕಲನದ ರೂಪದಲ್ಲಿ ಪ್ರಕಟ ಆಗಿವೆಯಾ ಸರ್?
ಅದು ತಾಯಿಯ ದುಡಿಮೆ ಅಂತ ಒಂದು, ಇನ್ನೊಂದು ಆ, ಅಂತಃಸ್ಫುರಣೆ ಅಂತ, ಎರಡು ಕವನ ಸಂಕಲನ.
ಹ್ಮ್ ಎರಡು ಕವನ ಸಂಕಲನನ? ಹಾ
ಆ, ನನಗೆ ಒಂದು ಏನಂದ್ರೆ ಬರೆಯ ಬರವಣಿಗೆ ಬಗ್ಗೆ ಹೇಳ್ಬೇಕಂತಂದ್ರೆ ಆ, ಸ್ವಲ್ಪ ಈಗ ಒಂದು ಲೈನ್ ಓದಿದ್ರೆ ಅದರದ್ದು ಹೊರಾರ್ಥ ಏನ್ ಗೋಚರ ಆಗುತ್ತಲ್ಲ, ಅದಕ್ಕಿಂತಲೂ ಓದುಗನ್ನ ನಾನು ಒಳಗೆ ಇಳಿಸ್ಬೇಕು ಅಂತ ಅನ್ಕೋತೀನಿ.
ಹ್ಮ್ ಹ್ಮ್ <laughs>
ಇನ್ನೊಂದು ಒಳಾರ್ಥ ಇದೆ ಅದ್ರೊಳಗಡೆ ಅಂತ ಕಂಪಲ್ಸರಿಯಾಗಿ ಇದ್ ಮಾಡ್ಬೇಕು ಅಂತ.
ಹಾ ಹ್ಮ್
ಬರವಣಿಗೆ ನಾನು ಬರಿಬೇಕಾದ್ರೆ ಅದನ್ನ ತಲೆಯಲ್ಲಿ ಇಟ್ಕೊಂಡು ಅದು ಇಟ್ಕೊಂಡೇ ಬರಿತೀನಿ.
ಹ್ಮ್ ಒಳಾರ್ಥವನ್ನು ಗಮನದಲ್ಲಿಟ್ಕೊಂಡು ಬರೆದಿದ್ದೀರ.
ಹೌದು.
ಅಂತ ಹೇಳ್ಬಿಟ್ಟು.
ಮೊದಲನೇ ಕವನ ಸಂಕಲನ ಎರಡ್ ಸಾವಿರದ ಹದಿನೇಳರಲ್ಲಿ ಪ್ರಕಟ ಆಯಿತು.
ಹ್ಮ್
ನಾನಿನ್ನ ಆಗಿನ ವೈದ್ಯಕೀಯ ವಿದ್ಯಾರ್ಥಿ ಆಗಿದ್ದೆ, ಫೈನಲ್ ಇಯರ್ ಅಲ್ಲಿ ಇದ್ದೆ.
ಹ್ಮ್
ಸೊ ಆಗ
ಅಲ್ಲಿಗೆ ನೀವು ಕವನ ಸಂಕಲನ ನಿಮ್ದು ಬಿಡುಗಡೆ ಆಗುವ ಸಂದರ್ಭದಲ್ಲಿ ನೀವು ವೈದ್ಯಕೀಯ ಶಿಕ್ಷಣ ಪಡೀತಾ ಇದ್ರಿ.
ಪಡಿತಾ ಇದ್ದೆ.
ಈ ಸಾಹಿತ್ಯ ಕೃಷಿಯಲ್ಲಿ ತೊಡಗಿದ್ದಾಗ ನಿಮ್ಮ ವೈದ್ಯಕೀಯ ಶಿಕ್ಷಣಕ್ಕೆ ಏನು ತಡೆ ಆಗ್ಲಿಲ್ಲ ಸರ್ ಆ ಸಂದರ್ಭದಲ್ಲಿ?
ಹ್ಮ್ ಏನು ಇಲ್ಲ, ಏನ್ ನಥಿಂಗ್. ಅದು ಇದು
ಸಾಮಾನ್ಯವಾಗಿ ಎಂ ಬಿ ಬಿ ಎಸ್ ಓದುವಾಗ ಬೇರೆ ಕಡೆ ಗಮನ ಹರಿಸಬಾರ್ದು, ಜಾಸ್ತಿ ಅದ್ರ ಕಡೆನೇ ಗಮನ ಹರಿಸ್ಬೇಕು ಅಂತ ಅಂತಾರಲ್ಲ, ಆ ರೀತಿ ತಮ್ಗೆ ಏನು ಅನಿಸ್ಲಿಲ್ಲ
ಆ, ಇಲ್ಲ ಇಲ್ಲ. ನೀವು ಡಾಕ್ಟರ್ ವಸುಂಧರಾ ಅಂತ ಕೇಳಿದೀರಾ?
ಕೇಳಿದ್ವಿ.
ಕೇಳಿದೀರಲ್ವಾ?
ಹ್ಮ್ ಹ್ಮ್ ಹ್ಮ್
ಸಾಹಿತ್ಯ ಕ್ಷೇತ್ರದ ದೊಡ್ಡ ಹೆಸರು. She is a doctor actually. ಅವರು ಪ್ರಾಕ್ಟೀಸ್ ಮಾಡಿಕೊಂಡು ಸ್ತ್ರೀರೋಗ ತಜ್ಞರಾಗಿದ್ಕೊಂಡೇನೆ ಅವರು ವೈದ್ಯಕೀಯ ಮೇನ್ ಸೇಮ್ ಸ್ಟೂಡೆಂಟ್ ಆಗಿದ್ದಾಗಲೇ.
ಹ್ಮ್ ಹ್ಮ್ ಎಲ್ಲ ಒಟ್ಟಾರೆಯಾಗಿ ನಿಮಗೇನು ಅದರಿಂದ ಸಾಹಿತ್ಯದಿಂದ ನಿಮ್ಮ ವೈದ್ಯಕೀಯ ಶಿಕ್ಷಣಕ್ಕೆ ಏನು ತಡೆ ಆಗ್ಲಿಲ್ಲ?
ಇಲ್ಲ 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 ಇಲ್ಲ. ಅದು ಏನಾಗುತ್ತೆ ಅಂತಂದ್ರೆ ವೃತ್ತಿ ಪ್ರವೃತ್ತಿ ಅಂತ ಒಂದು, ಆಮೇಲೆ ಒಬ್ಬ ಮನುಷ್ಯನಿಗೆ ತನ್ನನ್ನ ತಾನು ಎಕ್ಸ್ಪ್ರೆಸ್ ಮಾಡ್ಕೊಳ್ಳುವಂತಹ, ಅಭಿವ್ಯಕ್ತಿಸಿಕೊಳ್ಳುವಂತಹ ಸ್ವಾತಂತ್ರ್ಯ ಸದಾ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಸಮಯ ಮಾಡ್ಕೊಳ್ಳುವಂತಹ ಸೌಜನ್ಯತೆ ಮತ್ತು ಆಮೇಲೆ ಆ ಒಂದು ಪ್ರಜ್ಞೆ ಕೆಲವರಿಗೆ ಮಾತ್ರ ಬರುತ್ತೆ.
ಹ್ಮ್
ಆ ಪ್ರಜ್ಞೆ ಮತ್ತು ಸೌಜನ್ಯತೆ ಬಂದಾಗ ಮಾತ್ರನೇ ವೈಯಕ್ತಿಕ ಜೀವನನೂ ಚೆನ್ನಾಗಿರುತ್ತೆ, ಮತ್ತು ಆಮೇಲೆ ಒಂದು ಏನು ಪ್ರೊಫೆಷನಲ್ ಲೈಫ್ ಕೂಡ ಚೆನ್ನಾಗಿರುತ್ತೆ.
ಹ್ಮ್ ಆಮೇಲೆ ನೀವು ಏನ್ ನೀವು ಕವನ ಸಂಕಲನಗಳಲ್ಲಿ ಹಲವಾರು ಕವನಗಳನ್ನು ಬರೆದಿದ್ರಿ. ಆ ಕವನ ಸಂಕಲನದ ನಿಮ್ಮ ಕವನಗಳಲ್ಲಿ ಯಾವ ವಿಷಯಗಳ ಬಗ್ಗೆ ಹೆಚ್ಚು ಒತ್ತು ಕೊಟ್ಟಿದ್ದೀರಿ ಸರ್?
ಆ, ನನಗೆ ಹೆಚ್ಚು ಒತ್ತು ಕೊಟ್ಟಿರ್ತಕ್ಕಂಥದ್ದು ಅಂತಂದ್ರೆ ಬಡತನ, ನಾನು ನೋಡಿರ್ತಕ್ಕಂತಹ ಒಂದು ಜೀವನ, ಆ ನಾನು ನೋಡಿರ್ತಕ್ಕಂಥ ನನ್ನ ಮನೆ ಆಗಿರ್ಬೋದು, ಹಳೆಯ ಮನೆ, ಅದ್ರ ಬಗ್ಗೆ ನಾನು ಕವನ ಬರೆದಿದ್ದೆ.
ಹ್ಮ್ ಹಾ ನೈಜ ಚಿತ್ರಣ, ವಾಸ್ತವಿಕತೆ. ಹ್ಮ್ ಹ್ಮ್ ಹ್ಮ್
ಈಗ ನಾಲ್ಕು ಮನೆ, ಅವಾಗ ಮನೆಗಳು ಎಕ್ಸಾಂಪಲ್ ಹೇಳೋದಾದ್ರೆ ಮಣ್ಣಿನ ಮನೆ ಇರ್ತಾ ಇದ್ವು.
ಹೌದೌದು. ಹಾ ಹ್ಮ್
ನಾಲ್ಕು ಮನೆ ಜಂಟಿಯಾಗಿರ್ತವೆ, ಒಂದ್ರ ಪಕ್ಕ ಒಂದ್ರ ಪಕ್ಕ ಒಂದು.
ಹಾ ಹೌದು. ಹಾ
ಮಳೆ ನೀರು ಏನಾದ್ರೂ ಬಂದ್ರೆ ಆ ನಾಲ್ಕು ಮನೆಯ ನೀರು ಈ ಕಡೆಯಿಂದ ಹರಿಯುತ್ತೆ ಮೇಲೆ ಅಲ್ವಾ?
ಹ್ಮ್ ಹ್ಮ್ ಹಾ
So in the same manner ಇವಾಗ ನಾನು ಅದನ್ನ ನೋಡಿದ್ದಿದ್ದು.
ಹ್ಮ್
ಅಲ್ಲಿ ಹೇಗಾಗ್ಬಿಡೋದು ಅಂದ್ರೆ ನಮ್ಮ ಮನೆ ಸೋರೋದು, ಎಲ್ಲಾ ಮನೆ ನೀರು ನಮ್ಮ ಮೇಲೆ ನಿಂತ್ಕೊಂಡು ಮನೆ ಸೋರೋದು.
ಹ್ಮ್ <laughs>
ಅದು ನೋಡ್ಬಿಟ್ಟಿದ್ರೆ ಜಲಪಾತನೇ ಬೀಳ್ತಾ ಇದೆಯೇನೋ ಅನ್ಸೋದು ನನಗೆ.
ಸುರಿಯುತ್ತಿರೋದು ನಮ್ಮ ಮನೆಯ ಮಾಳಿಗೆ.
ಆ ಮನೆ ಮಾಳಿಗೆ ಅಂತ ನಾನು ಅದು ಬರ್ದೆ.
ಹ್ಮ್ ಹ್ಮ್
ನಾನು ಅಲ್ಲಿ ಏನಾಗ್ಬಿಡ್ತಾ ಇತ್ತು ಅಂತಂದ್ರೆ ಆ ಥರ ನಾನೀಗ ಅದನ್ನ ನೋಡಿದ್ದೆ. ಮತ್ತೆ ಆಯ್ತಾ, ಮತ್ತೆ ಆಮೇಲೆ ನಮ್ಮ ಅಜ್ಜಿ ನೋಡಿದ್ದೀನಿ, ನಮ್ಮ ತಾಯಿಯವರ ಅಜ್ಜಿ, ನನಗೆ ಮುತ್ತಜ್ಜಿ.
ಹ್ಮ್ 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 ಹ್ಮ್
ಅವರು ಎಪ್ಪತ್ತು ವರ್ಷದಲ್ಲಿದ್ದಾಗಲೂ ಕೂಡ ಎತ್ತು ಎತ್ ಎತ್ತುಗಳನ್ನ ಹೊಡ್ಕೊಂಡೋಗಿ ಉಳುಮೆ ಮಾಡ್ತಾ ಇದ್ರಂತೆ.
ಆರೋಗ್ಯವಾಗಿದ್ದಷ್ಟು. ಎಪ್ಪತ್ತು ವರ್ಷದ ವಯಸ್ಸಲ್ಲಿ.
ಎಪ್ಪತ್ತು ವರ್ಷದ ವಯಸ್ಸಲ್ಲಿ ಉಳುಮೆ ಮಾಡ್ತಾ ಇದ್ರಂತೆ ಅಜ್ಜಿ.
ಹಾ ಹ್ಮ್ ಹ್ಮ್
ಸೊ ಇವರೆಲ್ಲಾನು ಕೂಡ ಈಗ ನಾನು ನೋಡಿರ್ತಕ್ಕಂಥದ್ದು ಅದು.
ನಿಮ್ಗೆ ಹಾ
ಯಾಕಂದ್ರೆ ಒಂದೊಂದ್ಸರಿ ಏನಾಗುತ್ತೆ, ಕವಿ ಅಂದ ತಕ್ಷಣ ಒಂದೊಂದ್ಸರಿ ಕಾಲ್ಪನಿಕ ಇಮ್ಯಾಜಿನೇಷನ್ ಮಾಡ್ಕೋಬೇಕು.
ಸಾಮಾನ್ಯವಾಗಿ ಕಾಲ್ಪನಿಕವಾಗಿ ಬರೆಯೋ ಸಂಭವಗಳು ಜಾಸ್ತಿ ಇರ್ತದೆ.
ಹೌದು,
ಅಲ್ಲಿಗೆ ನೀವು ಕಾಲ್ಪನಿಕ ಹೆಚ್ಚು ವಾಸ್ತವಿಕತೆಗೆ ಹೆಚ್ಚು ಒತ್ತು ಕೊಟ್ಟಿದ್ದೀರಿ ಅಂತ.
ಹೆಚ್ಚು ಒತ್ತು ಕೊಟ್ಟಿದ್ದೇನೆ ಅಂತಕ್ಕಂಥದ್ದು. ಸ್ಟಾರ್ಟಿಂಗ್ ಅಲ್ಲಿ ಆ ತರ ನೈಜ ಚಿತ್ರಣಗಳು, ಯಾಕಂದ್ರೆ ನಿಮ್ಗೆ ಕಣ್ಣಿಗೆ ಕಟ್ಟದಾಗಿರುತ್ತೆ, ಅದನ್ನ ನೀವು ಎಕ್ಸ್ಪೀರಿಯನ್ಸ್ ಮಾಡ್ಕೊಂಡ್ ಬಂದಿರ್ತೀರ. ಆಗ ನಿಮ್ಗೆ ನೀವು ನೀವು ಎಕ್ಸ್ಪೀರಿಯನ್ಸ್ ಮಾಡಿರೋದನ್ನ ನೀವು ಹೇಳಿದ್ರೆ ಅದರಲ್ಲಿ ಟ್ರೂತ್ಫುಲ್ನೆಸ್ ಇರುತ್ತೆ, ಅದ್ರ ನೈಜತೆ ಇರುತ್ತೆ.
ಹ್ಮ್ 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 ಸತ್ಯ ಇರುತ್ತೆ, ನೈಜತೆ ಇರ್ತದೆ.
ಹೌದು. ಆಮೇಲೆ ಎದುರಿನವ್ರಿಗೆ ಹಂಡ್ರೆಡ್ ಪರ್ಸೆಂಟ್ ಮನ ಮುಟ್ಟುತ್ತೆ.
ಹಾ ಹೌದು.
ಡೆಫಿನೆಟ್ಲಿ.
ಸತ್ಯದ ಪ್ರತಿಬಿಂಬ ಇರ್ತದೆ ಹೆಂಗೆ ಸರ್?
ಹಾ ಹೌದು. ಆಮೇಲೆ ಪ್ರಾಸದ ಒಂದು ಪ್ರಾಸ, ಈಗ ಪ್ರಾಸ ಕವನ ಅಂದ್ರೆ ಪ್ರಾಸ ಬರೀಬೇಕು. ಅಂತ್ಯ ಪ್ರಾಸಗಳಂತೂ ನೋಡಿ ನೋಡಿ ಕೆಲವೊಂದ್ಸರಿ ಬೇಜಾರಾಗೋಗುತ್ತೆ ಕೆಲವೊಬ್ರದ್ದೆಲ್ಲ.
<laughs> ಹಾ ಹಾ
ಸೊ ಅದಕ್ಕೆ ಅಂದ್ರೆ ಅದರ ಒಂದು ಹಂಗಿಗೆ ಬೀಳದ ಹಾಗೆ ಒಂದೊಂದ್ಸರಿ ಕವನಗಳನ್ನು ಕೂಡ ನಾನು ಬರೆದಿದ್ದುಂಟು.
ಹಾ ಹಾ ಹ್ಮ್
ಆ ಸೊ ಈ ತರ ನಾನು ಈಗ ನಮ್ಮ ಅಜ್ಜಿ ಆಗಿರ್ಬೋದು, ನಮ್ಮ ಮನೆ ಆಗಿರ್ಬೋದು, ನಮ್ಮ ಊರು, ಆಮೇಲೆ ನನ್ನ ಒಂದು ಈಗ ಸ್ವಾತಂತ್ರ್ಯ ದಿನ ಬಂತು ಅಂದ್ರೆ ನನಗೇನ್ ಕಾಣಿಸುತ್ತೆ ಅದರಲ್ಲಿ.
ಹ್ಮ್
ಈಗ ನಾನು ನಮ್ಮ ದೇಶವನ್ನು ಹಾಡಿ ಹೊಗಳೋದಲ್ಲ, ನನಗೇನ್ ಕಾಣಿಸ್ತದೆ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಬಡತನ, ನಾನು ಬಡತವನ್ನ ಬಡತನವೆನ್ನ ಗುರು ಅಂತ ಬರ್ದೆ ನಾನು,
ಹಾ ಹಾ ಬಡತನವೆನ್ನ ಗುರು.
ಗುರು ಅಂತ ಒಂದ್ ನಾಲ್ಕು ಲೈನಿನ ಬರ್ದಿದ್ದೆ ಚುಟುಕ ತರ ಅದರಲ್ಲೇ ಕವನ ಸಂಕಲನದಲ್ಲಿ.
ಹ್ಮ್ ಹ್ಮ್ ಚುಟುಕ. ಹ್ಮ್
ಅಂದ್ರೆ ಬಡತನ ನನ್ಗೇನ್ ಕಲಿಸ್ತು ಅಂತ ನಾವು ನೋಡಿದ್ ಬಡತನ, ನಾವು ತುಂಬಾ ಕಟಿಕ ದರಿದ್ರರಾಗಿದ್ದೇ ಇದ್ರೂ ಕೂಡ ನನಗೇನ್ ಕಾಣಿಸ್ತು, ನನಗೆ ಬಡತನ ಹೇಗ್ ಕಾಣಿಸ್ತು ಅಂತಕ್ಕಂಥದ್ದು.
ಹ್ಮ್ ಹೌದು. ಹ್ಮ್ ಬಡತನ ನಮ್ಗೇನ್ ಕಲಿಸ್ತು.
ಆಮೇಲೆ ದಲಿತರ ಬಗ್ಗೆ ಬರದೆ, ಕೆಲವೊಬ್ರು ಶೋಷಣೆಗೆ ನಿರಂತರವಾಗಿ ಒಳಗಾಗ್ತಾ ಇರ್ತಾರೆ.
ಹ್ಮ್ ಹೌದು ಹೌದು ಹೌದು.
ಅವರ ಮನಸ್ಸಿನಲ್ಲಿ ಕುದಿತಾ ಇರ್ತಕ್ಕಂಥ ಆ ಜ್ವಾಲೆ ಯಾವಾಗ ಚಿಮ್ಮುತ್ತೆ ಅನ್ನೋದು ಗೊತ್ತಾಗೋದಿಲ್ಲ.
ಹ್ಮ್ ಹೌದು.
ಅವ್ರು ಅದನ್ನ ಕಾಯ್ತಾ ಇರ್ತಾರೆ ಅಂತಕ್ಕಂಥ, ಕಾಯುತ್ತಿರುವರು ಅಂತ ಅದನ್ನ ಒಂದು ಇದನ್ನ ಕೊಟ್ಟು, ಹೌದು.
ಅಂತರಾಳದ ಆಕ್ರಂದನ, ಅಂತರಾಳದ ಆಕ್ರಂದನ ಅನ್ಬೋದು ಅದನ್ನ.
ಹ್ಮ್ ಅವ್ರಿಗೇನಾದ್ರೂ ಒಂದು ಆಪರ್ಚುನಿಟಿ ಅನ್ನೋದು ಕೊಟ್ಬಿಟ್ರೆ ಅವ್ರೆಲ್ಲೋ ಹೋಗ್ಬಿಡ್ತಾರೆ ಅಂತಕ್ಕಂಥದ್ದು.
ಹಾ ಹೌದು, ನಿಜ ನಿಜ
ಅದು ಅದು ಜಾತಿಯ ಒಂದು ಇದು ಅಂತಲ್ಲ.
ಸರ್. ಈಗ ಆ, ಮತ್ತೊಂದು ಪ್ರಶ್ನೆ. ಆ, ನಿಮ್ದು ಕವನ ಸಂಕಲನಗಳು ಪ್ರಕಟ ಆಗದ ಸಂದರ್ಭದಲ್ಲಿ ಆ ಸಾಹಿತ್ಯ ಪ್ರೇಮಿಗಳಿಂದಾಗ್ಲಿ, ಕನ್ನಡ ಅಭಿಮಾನಿಗಳಿಂದಾಗ್ಲಿ, ಆ, ನಿಮ್ಮ ಸುತ್ತಮುತ್ತಲಿನ ಹಿತೈಷಿಗಳಿಂದಾಗ್ಲಿ ಯಾವ ರೀತಿ ಪ್ರತಿಕ್ರಿಯೆ ವ್ಯಕ್ತ ಆಯ್ತು ಸರ್ ಆಗ?
ಹ್ಮ್ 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 ನನಗೆ ಬೈ ಗಾಡ್ಸ್ ಗ್ರೇಸ್ ನಿಜವಾಗ್ಲೂ ತುಂಬಾ ಒಳ್ಳೆ ಪ್ರತಿಕ್ರಿಯೆ ಬಂತು.
ಹಾ ಹಾ ಎಲ್ಲರಿಂದನು?
ನನ್ನನ್ನ ಬೆನ್ನು ತಟ್ಟಿ, ಹೌದು, ಕವಿತಾ ಕೃಷ್ಣ ಸರ್ ನನ್ನನ್ನ ಪರ್ಸನಲ್ ಆಗಿ ಆ, ಇದನ್ನ ಅವರು, ಹೌದು, ನನ್ನ ಎರಡನೇ ಒಂದು ಏನು ಪುಸ್ತಕಕ್ಕೆ ಮನೆಗೆ ಕರೆದ್ಬಿಟ್ಟು ಅವರೇ ಮುನ್ನುಡಿ ಬರೆದಿದ್ದಾರೆ.
ಹಾ ಹಾ ಕರೆದು. ಹಾ ಹ್ಮ್ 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 ಅಲ್ಲ, ಈಗ ನಿಮಗೆ ಒಂದು ವೈದ್ಯಕೀಯ ವೃತ್ತಿಯಲ್ಲಿದ್ದು ವೈದ್ಯಕೀಯ ಶಿಕ್ಷಣ ಸಂದರ್ಭದಲ್ಲೂ ಕೂಡ ನೀವು ಕಾವ್ಯ ರಚನೆ, ಸಾಹಿತ್ಯ ಕೃಷಿಯಲ್ಲಿ ತೊಡಗಿದ್ದೀರಂದ್ರೆ ಸ್ಟೆಥಾಸ್ಕೋಪ್ ಹಿಡಿಯೋ ಕೈ ಲೇಖನಿ ಹಿಡಿದಿದೆ ಅಂತ ಹೇಳ್ಬೋದಲ್ಲ ಸರ್? ನಿಜಕ್ಕೂ ಕೂಡ ಇದು ಸಂತೋಷದಾಯಕ, ಅಪರೂಪ ಕೂಡ.
ಅದೇ
ಒಂದು ವೈದ್ಯಕೀಯ ಕ್ಷೇತ್ರದಲ್ಲಿ ಈ ರೀತಿ ಸಾಹಿತ್ಯದಲ್ಲಿ ತೊಡಗಿಸಿರುವವರ ಸಂಖ್ಯೆ ತುಂಬಾ ಕಡಿಮೆ.
ಅದೇ
ಅದರಲ್ಲಿ ತಾವು ಅದರಲ್ಲಿ ಅಪರೂಪದಲ್ಲಿ ಅಪರೂಪ ಅಂದಂಗಿರೋದು ನಿಜಕ್ಕೂ ಕೂಡ ಇದು ಒಂದು ಹೆಮ್ಮೆಯ ವಿಷಯ ಆಗಿದೆ ಸರ್.
ಅದೇ
ಆಮೇಲೆ ನೀವು ಬರೆದಿರುವಂತಹ ಆ ಕವನಗಳನ್ನ ಎಲ್ಲಾದ್ರೂ ಕವಿಗೋಷ್ಠಿಗಳಲ್ಲಾಗ್ಲಿ, ಬೇರೆ ಬೇರೆ ವೇದಿಕೆಗಳಲ್ಲಾಗ್ಲಿ ಅದನ್ನ ವಾಚನ ಮಾಡೋದು ಅಥವಾ ಪ್ರಸ್ತುತಪಡಿಸಿರುವಂತಹ ಸಂದರ್ಭಗಳು ಉಂಟಾ ಸರ್?
ಹ್ಮ್ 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 ತುಂಬಾ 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 ಜಿಲ್ಲಾ ಕನ್ನಡ ಸಾಹಿತ್ಯ ಸಮ್ಮೇಳನ ತುಮಕೂರ್ದು ಆಗಿರ್ಬೋದು, ಮತ್ತೆ ಆಮೇಲೆ ತಾಲೂಕಿನ ಕನ್ನಡ ಸಾಹಿತ್ಯ ಸಮ್ಮೇಳನಗಳಾಗಿರ್ಬೋದು, ರೆಗ್ಯುಲರ್ ಆಗಿ ಕಂಪಲ್ಸರಿ ನಾನು ಮಾಡ್ತೀನಿ.
ಹ್ಮ್ ನಿಮ್ಮ ಸ್ವರಚಿತ ಕವನಗಳನ್ನ.
ಆ ಸ್ವರಚಿತ ಕವನಗಳನ್ನ ಕಂಪಲ್ಸರಿಯಾಗಿ ನಾನು ಅದನ್ನು ಒಂದು ಅವರಿಗೆ ಮುಂಚೆನೆ ತಿಳಿಸ್ಬಿಟ್ಟು, ಅಲ್ಲಿನ ಪದಾಧಿಕಾರಿಗಳಿಗೆ ತಿಳಿಸ್ಬಿಟ್ಟು ನಾನು ಅದನ್ನ ನಾನು ಕಂಪಲ್ಸರಿ ವಾಚನ ಮಾಡೇ ಮಾಡ್ತೀನಿ.
ಹಾ ಹ್ಮ್ ಹ್ಮ್
ಈಗ ಎರಡ್ ಸಾವಿರದ ಹದಿನೇಳರಿಂದನೂ ಅದನ್ನ ಪರಿಪಾಠ ಇಟ್ಕೊಂಡ್ ಬಂದಿದ್ದೀನಿ.
ಹ್ಮ್
ಒಂದಿನ ಅಕಸ್ಮಾತ್ ಏನಾದ್ರು ಭಾನುವಾರ ಆಗಿದ್ರೆ ರಜಾ ಹಾಕೋ ಅವಶ್ಯಕತೆ ಇರೋದಿಲ್ಲ.
ಹ್ಮ್ ಹ್ಮ್ ಅಲ್ಲಿಗೆ ಸಾಹಿತ್ಯದ ಬಗ್ಗೆ ಹೆಚ್ಚು ಒಲವಿದೆ ನಿಮಗೆ.
ಭಾನುವಾರ ಆಗಿಲ್ಲ ಅಂತಂದ್ರೆ ನಾನು ರಜಾ ಹಾಕಿ ಒಂದಿನ ಹೋಗಿ ನೋಡಿ ಮಾಡ್ತೀನಿ.
ನೀವು ಬರೆದಿದ್ದನ್ನ ಪ್ರಚ- ಪ್ರಚುರಪಡಿಸಬೇಕು, ಅದನ್ನ ಸಮಾಜಕ್ಕೆ ತಿಳಿಸ್ಬೇಕು ಅನ್ನೋ ಒಂದು ಇದು ಕೂಡ ಗುರಿ ಕೂಡ ನಿಮ್ಮದಾಗಿದೆ ಅಂತ ಹೇಳ್ಬಿಟ್ಟು.
ಹಾ, ಇದೆ ಇದೆ. ಹಾ, ಮಾಡ್ಲೇಬೇಕು. ಹೌದು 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 ಹೌದು. ಎಲ್ಲ ಒಂದ್ ಕಡೆ ಈಗ ಆತರ ಕೆಲವು ಕವನಗಳು ಕೆಲವು ಆ, ಒಂದು ಗುಂಪುಗಳನ್ನ ಪ್ರೇರೇಪಿಸ್ಬೋದಲ್ವಾ?
ಹೌದೌದು.
ಈಗ ನರಬಲಿ ಅಂತಕ್ಕಂಥದ್ದನ್ನ ದರಾ ಬೇಂದ್ರೆ ಅವರು ಬರೆದಾಗ ಅದನ್ನ ಬ್ಯಾನ್ ಮಾಡಿದ್ರಂತೆ ಬ್ರಿಟಿಷ್ನವರು.
ಹ್ಮ್ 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 ಹಾ
ಇದನ್ನ ಓದ್ಬಿಟ್ಟು ಇದನ್ನ ಕೇಳ್ಬಿಟ್ಟು ರೊಚ್ಚಿಗೆದ್ದೇಳ್ಬಿಡ್ತಾರೆ ಜನ, ದಂಗೆ ಹೇಳ್ಬಿಡ್ತಾರೆ ಅಂತ ಹೇಳ್ಬಿಟ್ಟು.
ಜನರು ರುಚಿ ಹೇಳ್ಬೋದು ಅಂತ. ಹಾ ಹಾ
ಅಂದ್ರೆ ನೀವ್ ಹೇಳ್ದಾಗೆ ಲೇಖನಿಗೆ ಅದೇ ಹೇಳ್ತಾರಲ್ಲ, ಕತ್ತಿಗಿಂತ ಹರಿತವಾಗಿರ್ತಕ್ಕಂಥದ್ದು ಲೇಖನಿ ಅಂತ.
ಹಾ ಕತ್ತಿಗಿಂತ ಹರಿತ ಲೇಖನಿ ಹರಿತ. ಹ್ಮ್ ಹ್ಮ್
ಅದು ಹರಿತ ಇನ್ the sense ಏನು, ನಮ್ಮ ಒ- ಮನಸ್ಸಿನ ಒಳಗಿನ ಒಂದು ಆ ಪ್ರಜ್ವಲತೆಯನ್ನ ಹೆಚ್ಚು ಮಾಡಿ ಆ, ಆ ರೀತಿಯಾಗಿ ಸಮಾಜವನ್ನ ಕತ್ತರಿಸುತ್ತೆ ಅದು.
ಹ್ಮ್ ಭಾವನೆಗಳನ್ನ ಅಭಿವ್ಯಕ್ತಿಗೊಳಿಸಿ. ಹ್ಮ್ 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 ಆಮೇಲೆ ಸರ್ ಮತ್ತೊಂದು, ತಮಗೆ ಈ ಒಂದು ಸಾಹಿತ್ಯ ಕ್ಷೇತ್ರದಲ್ಲಿ ತೊಡಗಿಸಿಕೊಂಡ ಸಂದರ್ಭದಲ್ಲಿ ಕವನ ವಾಚನ ಮಾಡಿದ್ದಾಗಲಿ, ಆ ಕಾವ್ಯ ಕಮ್ಮಟದಲ್ಲಿ ಭಾಗವಹಿಸುವ ಸಂದರ್ಭಗಳಲ್ಲಿ ಆ, ತಮಗೇನಾದ್ರೂ ಪ್ರಶಸ್ತಿ ಪುರಸ್ಕಾರಗಳು ಸನ್ಮಾನಗಳು ದೊರೆತಿರುವಂತಹ ಸಂಭವಗಳು ಉಂಟಾ ಸರ್ ಅದು?
ಆ, ಕತೆ. ಹ್ಮ್ ಹ್ಮ್ ಹೌದು, ಎಸ್ ಎಸ್ ಇದೆ.
ಹ್ಮ್
ನೋಡಿ, ಈಗ ವೈದ್ಯಕೀಯ ಕ್ಷೇತ್ರದಲ್ಲಿ ಕಾವ್ಯ ರಚನೆ ಇಲ್ಲ ಅಂತ ಅನ್ನೋದು ತಪ್ಪು.
ಹ್ಮ್ ಹ್ಮ್
ಆಕ್ಚುಲಿ ನಾನು ಗದಗಲ್ಲಿ ಆ, Gadag Institute of Medical Science ಅಂತ ಏನಿದೆಯಲ್ಲ, ಅಲ್ಲಿ ಆನ್ಯುವಲ್ ಫಂಕ್ಷನ್ ಮಾಡ್ತಾರೆ, ಆನ್ಯುವಲ್ ಡೇ ತರ, ಯೂನಿಯನ್ ಡೇ ಅಂತ ಮಾಡ್ತಾರೆ.
ಹ್ಮ್
ಅಲ್ಲಿ ಬೇರೆ ಬೇರೆ ವೈದ್ಯಕೀಯ ಕಾಲೇಜುಗಳಿಂದ ಇಡೀ ಕರ್ನಾಟಕದಿಂದ ಬಂದಿದ್ರು ಎಲ್ಲ ವೈದ್ಯಕೀಯ ವಿದ್ಯಾರ್ಥಿಗಳ ಒಂದು ಕಾಂಪಿಟೇಷನ್ ಅದು.
ಹ್ಮ್
ಪ್ರತಿಯೊಂದು ಹಾಡು, ನೃತ್ಯ, ಎವ್ರಿಥಿಂಗ್, ಸಾಹಿತ್ಯ ಎಲ್ಲ ಕಾರ್ಯಕ್ರಮಗಳೆಲ್ಲದರಲ್ಲೂ ಕಾಂಪಿಟೇಷನ್ ಇತ್ತು.
ಹ್ಮ್ ಸಾಹಿತ್ಯ ಮತ್ತು ಸಾಂಸ್ಕೃತಿಕ. ಹ್ಮ್ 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 ಹ್ಮ್
ಅದರಲ್ಲಿ ನನಗೆ ಕವನ ಬರೆಯೋದ್ರಲ್ಲಿ ಮ್, ನನ್ನ ಸ್ನೇಹಿತರ ಬಗ್ಗೆ ಬರೆಯುವ ಬರೆಯುವಂತ ಒಂದು ಟಾಪಿಕ್ ಕೊಟ್ಟಿದ್ರಲ್ಲಿ, ಅದನ್ನ ನಾನು ಒಂದು ಸುಮಾರು ಒಂದೂವರೆ ಪುಟ ಬರೆದಿದ್ದೆ.
ಹಾ ಹಾ
ಅಲ್ಲಿ ನನಗೆ ಮೊದಲ ಪ್ರೈಸ್ ಬಂದಿದ್ದು, ಫಸ್ಟ್ ಥಿಂಗ್.
ಹಾ ಹಾ. ಅದೇನು ಜಿಲ್ಲಾ ಮಟ್ಟದ ನಿಮ್ಮ ಕಾಲೇಜಿನ ರಾಜ್ಯ ಮಟ್ಟದಲ್ಲಿ ನಮಗೆ ನೀವು ಬರೆದಿರುವಂತಹ ಸ್ವರಚಿತ ಕವನಕ್ಕೆ
ಅಲ್ಲ, ರಾಜ್ಯ ಮಟ್ಟದ್ದು, ರಾಜ್ಯ ಮಟ್ಟದ್ದು. ಹೌದು, ವೈದ್ಯಕೀಯ ಕ್ಷೇತ್ರದ ಎಲ್ಲ ಕಾಲೇಜುಗಳಿಂದ ಅಲ್ಲಿ ಇನ್ವೈಟ್ ಮಾಡಿ medical college ಸ್ಟೂಡೆಂಟ್ಸ್ದು ಸ್ಟೇಟಲ್ಲಿ ನಂಬರ್ ಒನ್ ಬಂದಿದ್ದು.
ಹಾ ಮೆಡಿಕಲ್ college students ಹಾ ಅದರಲ್ಲೇ ಸ್ಟೇಟ್ಗೆ ಮೊದಲನೇ ಬಹುಮಾನ ತಮ್ಮ. ಶಬಾಷ್ ಡಾಕ್ಟರ್. ಆಮೇಲೆ ಆ, ಹೇಳಿ.
ಅದಾದ ನಂತರ ಏನಾಯ್ತು, ಪುಸ್ತಕ ಬಿಡುಗಡೆ ಇನ್ನೂ ಅವಾಗ ಆಗಿರ್ಲಿಲ್ಲ.
ಹ್ಮ್
ಅದಾದ ನಂತರ ಒಂದು ತಾಲೂಕು ಸಾಹಿತ್ಯ ಕನ್ನಡ ಸಮ್ಮೇಳನದ ಸಮ್ಮೇಳನದಲ್ಲಿ ನಂದು ಪುಸ್ತಕ ಮೊದಲನೇದು ತಾಯಿಯ ದುಡಿಮೆ ಅಂತ ಇಟ್ಬಿಟ್ಟು ಶೀರ್ಷಿಕೆಯನ್ನ, ಅದನ್ನ ನನಗೆ ಒಂದು ಗುರಿ ಇತ್ತು, ನಾನು ವಿದ್ಯಾರ್ಥಿ ಆಗಿದ್ದಾಗ್ಲೇನೆ ನನ್ನ ಪುಸ್ತಕ ಹೊರಗಡೆ ಬರಬೇಕು ಅಂತ.
ಹ್ಮ್ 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 ಹ್ಮ್
ಅದನ್ನ ಕಟಾವೀರ್ನಹಳ್ಳಿ ನಾಗರಾಜ್ ಸರ್ ಅವರು ನಮ್ಮ ಶಿರಾದ ಒಂದು ಇದ್ದಾರೆ, ಅವರ ಒಂದು ಶತಭಿಷ ಪ್ರಕಾಶನ ಅಂತ ಅವ್ರದ್ದು ಪ್ರಕಾಶನ.
ಹ್ಮ್ ಹ್ಮ್ ಹ್ಮ್
ಸೊ ಅವರು ಅದನ್ನ ನನಗೆ ಹೌದು ಮಾಡಿ ಅದನ್ನ ಇದನ್ನ ರಿಲೀಸ್ ಮಾಡೋದಕ್ಕೆ, ಬಿಡುಗಡೆ ಮಾಡ್ಲಿಕ್ಕೆ ಅವರು ಹೆಲ್ಪ್ ಮಾಡಿದ್ರು.
ಪ್ರ- ಸಹಾಯ ಮಾಡಿದ್ರು, ಪ್ರಕಟಣೆ ಕೊಡೋಕೆ ಹೆಲ್ಪ್ ಮಾಡಿದ್ರು. ಹ್ಮ್
ಅವ್ರದೇ ಪ್ರಕಾಶನದಲ್ಲಿ ಅವರೇ ದುಡ್ಡು ಕೊಟ್ಟು.
ಆಮೇಲೆ ಇದುವರೆಗೂ ನಿಮ್ದು ಎರಡು ಕೃತಿಗಳು ಮಾತ್ರ ಬಿಡುಗಡೆ ಆಗಿದೆ ಸರ್, ಅದು ಲೋಕಾರ್ಪಣೆ ಆಗಿದೆ.
ಹ್ಮ್ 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 ಹೌದು ಹೌದು.
ಮುಂದಿನ ದಿನಗಳಲ್ಲೂ ಏನಾನ ಇಂಥ ಸಾಹಿತ್ಯಿಕ ಕೃತಿಗಳನ್ನ ತಗೊಂಡ್ಬರ್ಬೇಕು ಅನ್ನೋ ಒಬ್ಬ ಏನಾನ ಗುರಿ ಉಂಟಾ ಸರ್ ತಮಗೆ?
ಹಾ ಹಾ ಬರಿತಾ ಇದ್ದೀನಿ. ಎಸ್ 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 ಬರಿತಾ ಇದ್ದೀನಿ ಬರಿತಾ ಇದ್ದೀನಿ ಕಂಪಲ್ಸರಿ.
ಹಾ, ಇಷ್ಟು ವ- ಕೆಲಸದ ಒತ್ತಡದ ನಡುವೆ ಕೂಡ ನೀವು ಸಾಹಿತ್ಯ ಕೃಷಿಯನ್ನ ಮಾಡ್ತಾ ಇದ್ದೀರ ಅಂದ್ರೆ.
<laughs> ಆಗತ್ತೆ ಆಗುತ್ತೆ.
ಹಾ
ಯಾಕಂತಂದ್ರೆ ನಿಮ್ಗೆ ಯಾವಾಗ ಪ್ರೆಷರ್ ಬೀಳುತ್ತಲ್ವಾ, ಆಗ್ಲೇ ನಿಮ್ಮೊಳಗಿನ ಕ್ರಿಯೇಟಿವಿಟಿ ಈಚೆ ಬರೋದು.
ಹಾ ಹಾ ಹ್ಮ್ ಸಂಕಷ್ಟದ ಸಂದರ್ಭದಲ್ಲಿ ತಗೊಂಡಂತ ನಿರ್ಧಾರಗಳು ಮತ್ತು ಬರವಣಿಗೆ ಗಟ್ಟಿಯಾಗಿರ್ತದೆ ಅನ್ನೋ ಒಂದು ಮಾತಿದೆ ಅಲ್ಲ.
ಆ, ಈಗ ನಿಮ್ಗೆ ಹಾ ಹಾ ನಿರ್ಧಾರಗಳು ಅಂತ ನಾನು ಅದನ್ನ ಖಚಿತವಾಗಿ ಹೇಳಲಾರೆ, ಆದ್ರೆ ಬರವಣಿಗೆ ಮಾತ್ರ ಖಚಿತವಾಗಿ ಆಗತ್ತೆ.
<laughs>
ಹೌದು. ಅದಾದ ನಂತರ ಏನಾಯ್ತು, ಕನ್ನಡ ಸಾಹಿತ್ಯ ಪರಿಷತ್ತಿಂದ ಈಗ ರೀಸೆಂಟ್ ಆಗಿ ಈ ವರ್ಷ ಕಳೆದ ಬಾರಿ ಆ ಹಾ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿಂದ ಒಂದು ಕನ್ನಡ ರಾಜ್ಯೋತ್ಸವ ಏನ್ ನಡೀತಲ್ವಾ, ಅಲ್ಲಿ ತಾಲೂಕು ಕನ್ನಡ ಸಾಹಿತ್ಯ ಒಂದು ಇದರಿಂದ ಪರಿಷತ್ತಿಂದ ರಾಜ್ಯೋತ್ಸವ ಪ್ರಶಸ್ತಿ ಕೊಟ್ಟರು ತಾಲೂಕು ಮಟ್ಟದ್ದು.
ಹ್ಮ್ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ. ಹಾ ಹ್ಮ್ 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 ತಾಲೂಕು ಮ ತಾಲೂಕು ಮಟ್ಟ.
ಶಿರಾದವರು ಕೊಟ್ಟರು, ಶಿರಾ ತಾಲೂಕಿನಲ್ಲಿ.
ಹ್ಮ್ ಹಾ ಹಾ <laughs> ಹ್ಮ್
ಯಾಕಂದ್ರೆ ನಮ್ಮ ಊರಿನ ಹುಡುಗ ಆ, ವೈದ್ಯಕೀಯ ಮತ್ತು ಸಾಹಿತ್ಯ ಕ್ಷೇತ್ರ ಎರಡು ಅಂತ ಹೇಳ್ಬಿಟ್ಟು ಎರಡು ಕ್ಷೇತ್ರಗಳಿಗೆ ಸೇರಿಸಿ ಕೊಟ್ಟಿದ್ರು.
ಅಲ್ಲಿಗೆ ನಿಮ್ಗೆ ಇನ್ನೂ ಕೂಡ ಆ, ನೀವು ಸಾಹಿತ್ಯ ಕೃಷಿಯನ್ನ ಮಾಡಬೇಕು, ಇದು ನಿಮಗೆ ಮುಂದುವರಿಸಬೇಕು ಎಂಬ ಭಾವನೆ ತಮ್ಮಲ್ಲಿ ಇದೆ.
ಹ್ಮ್ ಮಾಡ್ಬೇಕು. ಇದೆ ಇದೆ ಇದೆ, ನಿರಂತರವಾಗಿದೆ.
ಸರ್, ಈಗ ನಾ ಕೊನೆಯದಾಗಿ ಆ ಈ ಸಾಹಿತ್ಯ ಕ್ಷೇತ್ರದಲ್ಲಿ ತೊಡಗಿಸಿಕೊಂಡಿರುವಂತವರಿಗೆ ಮತ್ತು ಉದಯೋನ್ಮುಖ ಕವಿಗಳಿಗೆ, ಬರಹಗಾರರಿಗೆ ಏನ್ ಸಂದೇಶ ಹೇಳಕ್ ಬಯಸ್ತೀರಿ ಸರ್?
ಹ್ಮ್ ಹ್ಮ್ ಆ ನಿಮ್ಮ ಪ್ರೊಫೆಷನ್ ಏನೇ ಇರಲಿ, ಅದರ ಜೊತೆ ಜೊತೆಯಲ್ಲಿ ಯಾವುದಾದ್ರೂ ಒಂದು ಎಕ್ಸ್ಟ್ರಾ ಕರಿಕ್ಯುಲರ್ ಆಕ್ಟಿವಿಟಿ, ಅದು ಹಾಡಾಗಿರ್ಬೋದು, ನೃತ್ಯ ಆಗಿರ್ಬೋದು, ಅಥವಾ ಈ ಥರ ಸಾಹಿತ್ಯದ ಒಂದು ಏನು ಆ, ಬರವಣಿಗೆ ಆಗಿರ್ಬೋದು, ಅದನ್ನ ಕಂಪಲ್ಸರಿಯಾಗಿ ಮಾಡಿ.
ಹ್ಮ್ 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 ಹ್ಮ್
ಯಾಕೆ ಅಂತಂದ್ರೆ ಅದು ನಿಮ್ಮ ವೈಯಕ್ತಿಕ ಜೀವನಕ್ಕೆ ಅಷ್ಟೇ ಅಲ್ದಲೇನೆ ಸಮಾಜಕ್ಕೂ ಒಂಥರ ಎಲ್ಲೋ ಒಂದ್ ಕಡೆ ನೀವು ದಾರಿದೀಪ ಆಗೋದು ಚಾನ್ಸಸ್ ತುಂಬಾ ಇರುತ್ತೆ.
ಹ್ಮ್ ಒಂದು ಒಳ್ಳೆ ಸಂದೇಶ ಕೊಡ್ದಂಗೆ ಆಗುತ್ತೆ ಅಂದು.
ಹೌದು. ಅದಾದ್ಮೇಲೆ ನಿಮ್ಮನ್ನ ನೀವು ಹೊರಗಡೆ ಹಾಕೋಬೇಕು. ಈಗಿನ ಒಂದು ಪ್ರಾಯೋಗಿಕವಾಗಿ ಮೆಕ್ಯಾನಿಕಲ್ ಅದು ಅಲ್ಲ, ಪ್ರಾಕ್ಟಿಕಲ್ ಆಗಿ ಪ್ರಾಯೋಗಿಕವಾಗಿ ಹೇಳ್ಬೇಕು ಅಂತಂದ್ರೆ ಈಗಿನ ಜನಾಂಗಕ್ಕೆ ಸ್ವಲ್ಪ ಈ ಪ್ರಾಕ್ಟಿಕಲಿಟಿ ಅನ್ನೋದು ಜಾಸ್ತಿ ಅಲ್ವಾ?
ಹ್ಮ್ <laughs> ಹಾ ಹಾ
ಸೊ ಆ ರೀತಿ ಹೇಳ್ಬೇಕು ಅಂತಂದ್ರೆ ನಮ್ಮನ್ನ ನಾವು ಹೊರಗಡೆ ಹಾಕೋದಿಕ್ಕೆ ಒಂದು ಅತ್ಯುತ್ತಮ ಒಂದು ಮಾಧ್ಯಮ ಅಂತಂದ್ರೆ ಸಾಹಿತ್ಯ ಆಗಿರ್ಬೋದು, ಸಂಗೀತ ಆಗಿರ್ಬೋದು, ಅಥವಾ ಡ್ಯಾನ್ಸ್ ಆಗಿರ್ಬೋದು, ಇವೆಲ್ಲವೂ ಕೂಡ ಒಂದು ಎಕ್ಸ್ಟ್ರಾ ಕರಿಕ್ಯುಲರ್ ಆಕ್ಟಿವಿಟೀಸ್ ಹೆಲ್ಪ್ ಮಾಡೇ ಮಾಡ್ತವೆ.
ಹ್ಮ್ ಹ್ಮ್ ಹ್ಮ್
ಅದನ್ನ ಪ್ರತಿಯೊಬ್ಬರಿಗೂ ಒಂದೊಂದು ಕಲೆ ಇರೋದು ತಪ್ಪೇನಲ್ಲ. ಅದು ಡ್ರಾಯಿಂಗ್ ಆಗಿರ್ಬೋದು.
ಇಲ್ಲ, ಇನ್ನು ಸಾಹಿತ್ಯದ ಪ್ರಗತಿಗೆ ಇವಾಗ ವೈಜ್ಞಾನಿಕವಾಗಿ ಆಧುನಿಕ ಹೊಸ ಹೊಸ ವಿಧಾನಗಳು ಬಂದಿರೋದ್ರಿಂದ ಆಧುನಿಕತೆ ಮತ್ತು ಸಾಮಾಜಿಕ ಜಾಲತಾಣಗಳ ಮುಖಾಂತರ ಕೂಡ ನಾವು ಸಾಹಿತ್ಯ ಅದನ್ನು ಬಳಸ್ಕೊಂಡು ಸಾಹಿತ್ಯ ಕೃಷಿಯನ್ನ ಇನ್ನೂ ಹೆಚ್ಚಾಗಿ ಮಾಡಬಹುದಾ?
ಆ ಹ್ಮ್ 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 ಮಾಡಬಹುದು. ಆದರೆ ಆ, ನನಗೆ ತಿಳಿದ ಮಟ್ಟಿಗೆ, ನನಗೆ ನನ್ನ ಅನಿಸಿಕೆಯ ಪ್ರಕಾರ, ವೈಯಕ್ತಿಕವಾಗಿ ವೈಯಕ್ತಿಕ ವಿಚಾರದ ಪ್ರಕಾರ ಆ, ಪುಸ್ತಕದಲ್ಲೇ ಬರೆದ್ರೆ ಒಳ್ಳೆಯದು.
ವೈಯಕ್ತಿಕವಾಗಿ. ಒಳ್ಳೆಯದು.
ಅದನ್ನ ಪುಸ್ತಕದ ರೂಪದಲ್ಲಿ ತಂದ್ರೇನೆ ಒಳ್ಳೆಯದು. ಈಗ ಒಂದು ಆ ಸ್ವಾಭಾವಿಕ, ಸಹಜ, ಸಹಜವಾಗಿರುತ್ತದೆ.
ಸ್ವಾಭಾವಿಕ ಮತ್ತು ಕೃತಕ ಇದ್ದಂಗೆ, ನ್ಯಾಚುರಲ್ ಅಂಡ್ ಆರ್ಟಿಫಿಷಿಯಲ್ ಇದೆ.
ಹೌದು.
ಹಾ
ಈಗ ಒಂದು ಡ್ರಾಮಾ ಇರುತ್ತೆ, ಅದನ್ನ ನೀವು ಡ್ರಾಮಾ ಸೆಟ್ ಹಾಕಿನೇ ಅದನ್ನ ಕೆಳಗೆ ಕೂತ್ಕೊಂಡು ನೋಡಿದ್ರೇನೆ ಅದರ ಒಂದು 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 ಇದು ತಿಳಿಯೋದು, ರುಚಿ ಅಂತಕ್ಕಂಥದ್ದು ತಿಳಿಯೋದು.
ಹೌದು ಹೌದು ರಂಗಕಲೆ ರಂಗಕಲೆ ಹ್ಮ್
ಅದನ್ನ ಒಂದು ಸ್ಟೇಜ್ ಮೇಲೆ ನೋಡಿದ್ರೇನೆ ಅದು ನಾಟಕ.
ಅಲ್ಲೇ ನೈಜತೆ ಉಳಿಸ್ಕೊಬೇಕು ಅಂತ.
ಹೌದು. ಅದರ ಜೊತೆ ಜೊತೆಯಲ್ಲಿ ಈಗ ಆಧುನಿಕವಾಗಿ ಕೆಲವರೆಲ್ಲ ಫೇಸ್ಬುಕ್ಗಳಲ್ಲೆಲ್ಲ ಬರೀತಾರೆ, ಆ, ಅವರು ಆ ಥರ ವ್ಯಕ್ತಪಡಿಸ್ತಾರೆ.
ಹ್ಮ್ ಹ್ಮ್ ಹ್ಮ್
ಬಟ್ ಸಾಹಿತ್ಯಕ್ಕೆ ಕಂಪಲ್ಸರಿಯಾಗಿ ಒಂದು ಪುಸ್ತಕದ ರೂಪದಲ್ಲಿ ಮಾಡಿದ್ರೆ ಅದು ಗೌರವ ಮತ್ತು ವೇಟೇಜ್ ಇದೆ, ವೇಟೇಜ್ ಇದೆ.
ಪುಸ್ತಕಕ್ಕೆ ತನ್ನದೇ ಆದಂತಹ ಒಂದು ಗೌರವ ಸ್ಥಾನಮಾನ ಇದೆ ಅಂತ ಸೈಟೇಜ್ ಇದೆ. ಹಾ. ಆಮೇಲೆ ಅದೆಂದೂ ಅಳಿಸು ಹೋಗಲ್ಲ, ಅದ್ರ ಒಂದೊಂದು ಒಬ್ರಿಗೆ ಹರಡ್ಬೋದು, ಯಾವಾಗ ಬೇಕಾದ್ರೂ ಜ್ಞಾಪಕ ಬಂದಾಗ ಓದ್ಬೋದು.
ಅದಕ್ಕೆ ಅಲ್ವಾ ಅಳಿಸಿ ಹೋಗೋದಿಲ್ಲ. ಹೌದು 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 ಹೌದು. ಆಮೇಲೆ ಈಗ ನಾವು ಮುಂದೊಂದು ದಿನ ಇನ್ ಕೇಸ್ ಇನ್ ಕೇಸ್ ಟೆಕ್ನಾಲಜಿಯನ್ನ ಡಿಪೆಂಡ್ ಆಗೋ ಆಗದೇ ಇರತಕ್ಕಂತಹ ಒಂದು ಪರಿಸ್ಥಿತಿ ಬರಬಹುದು, ಇನ್ನೊಂದು ಐವತ್ಮೂರು ವರ್ಷಗಳಿಗೆ ಬರಬಹುದು.
ಹ್ಮ್ ಹೌದೌದೌದು
ಹೇಗೇನ್ ಯಾಕಂದ್ರೆ ಅದು ಸೈಕಲ್ ರೀತಿ, ಅದು ಆ, ಒಂದು ಒಂದು ಮೇಲೆ ಇದ್ರೆ ಕೆಳಗೆ, ಕೆಳಗಿದ್ದ ಮೇಲೆ ಬಂದೇ ಬರ್ತದೆ.
ಹೌದು. ಹ್ಮ್
ಸೊ ಅಂತಹ ಒಂದು ಸಂದರ್ಭಗಳಲ್ಲಿ ಪುಸ್ತಕ ತುಂಬಾ ಹೆಲ್ಪ್ ಮಾಡುತ್ತೆ ಅಂತಕ್ಕಂಥದ್ದು.
ಹ್ಮ್
ಆಮೇಲೆ ನೀವು ಮೊಬೈಲನ್ನ ಟೆಕ್ನಾಲಜಿನ ನಂಬ್ಕೊಂಡಾಗ, ಈಗ ಫಾರ್ ಎಕ್ಸಾಂಪಲ್ ನಮ್ಗೆ ಏನೋ ಒಂದು ಏನೋ ಟೆನ್ಷನ್ ಆಗಿದೆ ಅಂತ ಒಂದು ಚಿಕ್ಕದ ಎಕ್ಸಾಂಪಲ್ ಹೇಳ್ತೀನಿ. ಸ್ಟ್ರೆಸ್ ಆಗಿದೆ ಅಂತ ಅಂದ್ಕೊಂಡು ಮೊಬೈಲ್ ನೋಡ್ತಾ ಇದ್ರೆ, ನೀವೇನಾದ್ರೂ ಸ್ಟ್ರೆಸ್ ಆಗಿ ಆ ಒಂದು ಅಂತಹ ವಿಡಿಯೋಸ್ನ್ನೇ ನೋಡ್ತಾ ಇದ್ರೆ ಆ ಥರದೇ ವಿಡಿಯೋಸ್ ಬರುತ್ತೆ.
ಹ್ಮ್
That is the algorithm of ಇದು ಆ, ಅದು ಒಂದು ಇದ್ರದ್ದು ಟೆಕ್ನಾಲಜಿ ಆಲ್ಗರಿಥಮ್ ಆ ಥರ ಇದೆ.
ಮಾನಸಿಕವಾಗಿ ಹಾ
ನೀವು ಸ್ಯಾಡ್ ಆಗಿರ್ತಕ್ಕಂಥದ್ದು ಇದಾಗ ಇದ್ದಾಗ ನೀವು ಅದೇ ತರ ವಿಡಿಯೋಸ್ನ ಸರ್ಚ್ ಮಾಡಿದ್ರೆ, ಒಂದೇ ಒಂದು ಸರ್ಚ್ ಮಾಡಿ ಒಂದು ಹತ್ತು ಕಂಟಿನ್ಯೂಸ್ ಆಗಿ ಅವೇ ಬರ್ತವೆ.
ಕಂಟಿನ್ಯೂಷನ್ ಅದೇ ಬರ್ತಾ ಇರ್ತದೆ. ಹ್ಮ್ ಹ್ಮ್
ಎಲ್ಲ ಒಂದ್ ಕಡೆ ಮಾನಸಿಕ ಸ್ಥೈರ್ಯವನ್ನು ಇನ್ನೂ ಕುಗ್ಗಿಸ್ಬೋದು ಅದು.
ಹಾ ಹಾ ಹಾ
ಬಟ್ ಪುಸ್ತಕ ಹಾಗಾಗೋದಿಲ್ಲ. ಅಲ್ಲೇನ್ ಬರ್ದಿರುತ್ತೆ ನೀನು ಅದನ್ನ ಅರ್ಥ ಮಾಡ್ಕೋಬೇಕಾಗುತ್ತೆ. ಆ ಥರ ಮ್ಯಾನಿಪುಲೇಟ್ ಮಾಡುವಂತ ಇದು ಇರೋದಿಲ್ಲ ಈ ತರ ನೆಗೆಟಿವ್ ಸೈಡಲ್ಲಿ. ಸೊ ಪುಸ್ತಕದಲ್ಲೇನೆ ಪುಸ್ತಕದ ರೂಪದಲ್ಲಿ ತಂದ್ರೆ ಒಳ್ಳೇದಂತ ನನ್ನ ಭಾವನೆ.
ಹಾ ಹಾ ಖಂಡಿತ ಸರ್. ನಮ್ಮ ಒಂದು ಬೆಳಕು ಚಾನಲ್ ಅವರಿಗೆ ನಮ್ಮ ಒಂದು ಮನವಿಯನ್ನು ಮನ್ನಿಸಿ ಬಿಡುವು ಮಾಡಿಕೊಂಡು ನಮ್ಮ ನಮ್ಮ ಒಂದು ಸರಳ ಪ್ರಶ್ನೆಗಳಿಗೆ ಸೂಕ್ತವಾದ ರೀತಿಯಲ್ಲಿ ಉತ್ತರ ಕೊಡ್ತಾ ಸಹಕರಿಸಿದಿರಿ. ನಿಜಕ್ಕೂ ಕೂಡ ತಾವು ಒಂದು ಆರೋಗ್ಯ ಕ್ಷೇತ್ರದಲ್ಲಿ ಒಂದು ಕವಿ ಹೃದಯ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೇನೆ. ನಿಮ್ಮ ಸಹಕಾರಕ್ಕೆ ಧನ್ಯವಾದಗಳು. ಮುಂದಿನ ದಿನಗಳಲ್ಲೂ ಕೂಡ ನಿರಂತರವಾಗಿ ನಿಮ್ಮ ಸಾಹಿತ್ಯ ಕೃಷಿ ಮುಂದುವರಿಯಲಿ, ಕನ್ನಡ ಸಮ ಕನ್ನಡ ಮನ ಸೇವೆ ಸದಾ ನಡೆಯಲಿ ಅಂತೇಳಿ ತಮಗೆ ಶುಭ ಹಾರೈಸುತ್ತಾ ನಮ್ಮ ಚಿಂತಾಮಣಿ ತಾಲೂಕು ಮತ್ತು ನಗರದ ಎಲ್ಲ ಕನ್ನಡ ಜನತೆಯ ಪರವಾಗಿ ಹಾಗೂ ನಮ್ಮ ಬೆಳಕು ಚಾನಲ್ ವತಿಯಿಂದ ತಮಗೆ ಮತ್ತೊಂದೇ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇನೆ.
ಸರ್ ಅವ್ರಿಗೂ ಆ, ಹಾಗೂ ಈ ಒಂದು ನನ್ನ ಚಿಂತಾಮಣಿ ಜನತೆಗೂ, ನೋಡಿ ಅದು ಸಡನ್ ಆಗಿ ಬಂದ್ಬಿಡುತ್ತೆ ನನ್ನ ಚಿಂತಾಮಣಿ ಜನತೆ, ಆ ಎಲ್ರಿಗೂ ಕೂಡ ನಾನು ಆ, ಆ ಜನ್ಮಾಂತರವಾಗಿ ನಾನು ಋಣಿಯಾಗಿರ್ತೀನಿ. ಹಾಗೂ ಒಂದು ಹೂವು ಅರಳಿರುತ್ತೆ ಒಂದು ತೋಟದಲ್ಲಿ, ಆ, ನಾನು ಅದನ್ನು ಕವನದಲ್ಲಿ ಬರೆದಿದ್ದೀನಿ. ಏನಂತಂದ್ರೆ, ಹೂವು ಅರಳಿದೆ ಸದ್ದಿಲ್ಲದೆ, ಆದರೆ ಅದರ ಒಂದು ಸುವಾಸನೆಯನ್ನ ಆಸ್ವಾದಿಸುವವರಿಲ್ಲದೆ ಅದರ ಅಂದ ಬಾಡಿ ಹೋಗಿದೆ ಅಂತ.
ಹ್ಮ್
ಅಂದ್ರೆ ಪ್ರತಿಭೆ ಅಂತಕ್ಕಂಥದ್ದು ಇರುತ್ತೆ, ಅದನ್ನು ಗುರುತಿಸೋರು ಇಲ್ದಾಗ ಅದರ ಒಂದು ಪ್ರತಿಭೆ ಈಚೆ ಬರೋದಿಲ್ಲ. ಸೊ ಆ ಥರ ಆ ಆ ಎಸ್ ಹೌದು ಹೌದು.
ಆ ಪ್ರಯತ್ನ ನಾವು ಮಾಡಿದ್ದೀವಿ ಅಂತ ನಿಮ್ಮ ಅನಿಸಿಕೆ.
ಆ ಒಂದು ಸಹೃದಯತೆ ಮತ್ತಾಮೇಲೆ ಹೃದಯ ವೈಶಾಲ್ಯತೆ ಅಂತಕ್ಕಂಥದ್ದು ತಮಗೆ ಮತ್ತಾಮೇಲೆ ಈ ಚಿಂತಾಮಣಿ ಜನತೆಗೆ ಇರ್ತಕ್ಕಂಥದ್ದು ನಿಜಕ್ಕೂ ಶ್ಲಾಘನಾರ್ಹವಾಗಿರ್ತಕ್ಕಂಥ ಸಂಗತಿ. ಸೊ ಆ ಒಂದು ನಿಟ್ಟಿನಲ್ಲಿ ನಾನು ಒಂದು ಆ, ತೋಟದಲ್ಲಿ ಅರಳಿರುವಂತ ಸುವಾಸನೆ ಇರುವಂತ ಹೂವು ಅಂತ ತಾವು ಗುರುತಿಸಿದಿರ, ಅದು ಹೂವಿಗಿಂತಲೂ ಅದನ್ನು ಆಸ್ವಾದನೆ ಮಾಡಿರ್ತಕ್ಕಂಥ ಒಂದು ಹೃದಯದ ಒಂದು ವೈಶಾಲ್ಯತೆ ಮತ್ತು ಆ ಒಂದು ಹೃದಯ ಹೊಂದಿರುವಂತ ನಿಮಗೂ ಮತ್ತು ಆಮೇಲೆ ಬೆಳಕು ಒಂದು ಏನು ಸುದ್ದಿವಾಹಿನಿ ಏನಿದೆ ಅದಕ್ಕೂ ಕೂಡ ನಾನು ಸಹೃದಯವಾಗಿ ಆ, ನಾನು ಸೊ ಸರಳ ಮತ್ತು ಸಜ್ಜನಿಕೆಯ ವ್ಯಕ್ತಿ ಮತ್ತು ಸಹೃದಯ ವ್ಯಕ್ತಿ ಆಗಿರೋದ್ರಿಂದ ನನಗೆ ತುಂಬಾ ನಿಮ್ಮಿಂದ ಈ ತರ ಒಂದು ಕಾರ್ಯಕ್ರಮ ಆಗಿರ್ತಕ್ಕಂಥದ್ದು ನನ್ನ ಜೀವನದಲ್ಲಿ ಒಂದು ಮೈಲಿಗಲ್ಲು ಅಂತ ನಾನು ಭಾವಿಸ್ತೇನೆ.
ಹೌದು, ಚಾನಲ್.
ಮತ್ತು ಈ ಆ ಸದಾವಕಾಶಕ್ಕೆ ನಾನು ನಿಮ್ಮೆಲ್ಲರಿಗೂ ಕೂಡ ಕೃತಜ್ಞತೆ ಸಲ್ಲಿಸ್ತೇನೆ. Thanks.
ಧನ್ಯವಾದಗಳು.